ಹಲೋ ವೀಕ್ಷಕರೇ, ನಮಸ್ಕಾರ. ತಮ್ಮೆಲ್ಲರಿಗೂ bhagya tv vlogsನ ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ ಕೋರ್ತಾ ಇದ್ದೀನಿ. ನಾನು ನಿಮ್ಮ ಪ್ರೀತಿಯ ಗಿರೀಶ್ ನಾಗರಾಜ್. ಸ್ನೇಹಿತರೆ, ಅನೇಕ ಮನೆಯ ಹೋಮ್ ಟೂರ್ ತೋರಿಸಿದ್ದೀನಿ. ಅಫ್ಕೋರ್ಸ್ ಇವತ್ತಿನ ವಿಡಿಯೋದಲ್ಲೂ ಒಂದು ಹೊಸ ಮನೆಯ ಹೋಮ್ ಟೂರ್ನ ತಿಳಿಸ್ಕೊಡ್ತಾ ಇದ್ದೀನಿ. ಅದು ಆರ್ ಎ ವಿ ಅವರು ಇಂಟೀರಿಯರ್ ಡಿಸೈನ್ ಮಾಡಿರ್ತಕ್ಕಂಥ ಈ ಮನೆ ಇರ್ತಕ್ಕಂಥದ್ದು ಇಪ್ಪತ್ತ್ಮೂರನೇ ಫ್ಲೋರಲ್ಲಿ. ಇಷ್ಟು ಹೈಟಲ್ಲಿ ಎಷ್ಟು ಸೊಬಗನ್ನು ತುಂಬಿದೆ ಈ ಮನೆ ಅಂತಂದರೆ ನಿಜವಾಗ್ಲೂ ನೋಡೋದಕ್ಕೆ ಬಹಳ ಖುಷಿಯಾಗುತ್ತೆ. ನಾನಂತೂ ಆರ್ ಎ ವಿ ಇಂಟೀರಿಯರ್ಸ್ ಅವ್ರಿಗೆ thanks ಹೇಳಲೇಬೇಕು. ಯಾಕೆಂದರೆ ಒಳ್ಳೆ ಕಸ್ಟಮರ್ನ ಪರಿಚಯ ಮಾಡ್ತಾರೆ, ಒಳ್ಳೆ ಮನೇನ ಪರಿಚಯ ಮಾಡ್ತಾರೆ. ನನಗೆ ಒಂದು ಈ ವಿಡಿಯೋಗಳನ್ನ ಮಾಡಿ ಅವಕಾಶ ಕೊಟ್ಟು ನಿಮಗೆಲ್ಲರಿಗೂ ತಲುಪೋದಕ್ಕೆ ಅವಕಾಶ ಮಾಡ್ತಾರೆ. ನಿಜವಾಗ್ಲೂ ಆರ್ ಎ ವಿ ಇಂಟೀರಿಯರ್ಸ್ ಅವ್ರಿಗೆ thanks ಹೇಳ್ತಾ, ಹಾಗೆ ವಿಡಿಯೋ ನೋಡ್ತಾ ಇರ್ತಕ್ಕಂಥ ತಮಗೆಲ್ಲನೂ ಸಹ ಧನ್ಯವಾದನ ತಿಳಿಸ್ತಾ, ಜೊತೆಗೆ ಇವತ್ತಿನ ಈ ಮನೆಯ ಮಾಲೀಕರಿಗೂ ಒಂದು ಧನ್ಯವಾದನ ತಿಳಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಬನ್ನಿ ಈಗ ಅಶ್ವಿನಿ ಮೇಡಮ್ನ welcome ಮಾಡೋಣ. ಮೇಡಮ್, ಹೇಗಿದ್ದೀರಾ?
Yes sir, ಚೆನ್ನಾಗಿದ್ದೀನಿ. ನೀವು ಹೇಗಿದ್ದೀರಾ?
Yeah, I am also first class. And madam, ನಿನ್ನೆ ಒಂದು ವಿಡಿಯೋ ಶೂಟ್ ಮಾಡಿದ್ವಿ ಹದಿನೆಂಟನೇ ಫ್ಲೋರಲ್ಲಿ.
ಹೌದು ಹೌದು
ಇವತ್ತು ಇಪ್ಪತ್ತ್ಮೂರನೇ ಫ್ಲೋರ್ ಕರ್ಕೊಂಬಂದಿದ್ದೀರಾ.
ಹೌದು.
ಈ ಒಂದು ಲೊಕೇಶನ್ ಏನು, ಈ ಮನೆಯ ವಿಶೇಷ ಏನು, ದಯವಿಟ್ಟು ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ.
ಹಾಂ, ಸೊ ನಾವಿವತ್ತಿರೋದು ಮಾಣಿಕ್ ಚಂದಲ್ಲಿ.
ಹ್ಞೂ
ಇದು ಜಯನಗರ್ ಸೆವೆಂತ್ ಬ್ಲಾಕಲ್ಲಿದೆ.
ಹ್ಞೂ ಹ್ಞೂ
ಕ್ಲೈಂಟ್ ನೇಮ್ ಬಂದ್ಬಿಟ್ಟು K M K Sharma sir and ಮತ್ತೆ ಸುಮನಾ ಮ್ಯಾಮ್ ಅಂತ.
ನಮ್ಮ ಕನ್ನಡಿಗರು.
ಹಾಂ, ಕನ್ನಡಿಗರು.
ಹಾಂ,
ಸೊ ಇದು ಬಂದ್ಬಿಟ್ಟು ತ್ರೀ ಬಿ ಎಚ್ ಕೆ ಮನೆ. ಸೊ ಇದರಲ್ಲಿ ತುಂಬ ವಿಶೇಷಗಳಿದೆ.
ಓಕೆ.
ಅಂದರೆ ಈ ಪೂರಾ ಮನೆಯಲ್ಲಿ ನಾವೆಲ್ಲ ಕಡೆನೂ floor to ceiling wardrobe use ಮಾಡಿದ್ದೀವಿ. ಆ್ಯಂಡ್ ದೇವ್ರ ಮನೆ ತುಂಬ ದೊಡ್ಡದಾಗಿದೆ.
ಹ್ಞೂ
ಸೊ ತುಂಬ ಯೂನಿಕ್ ಥಿಂಗ್ಸ್ಗಳಿದೆ. ನಾನು ನಿಮ್ಗೆ
ಎಸ್, ಇವರು ದೇವ್ರ ಮನೆ ಅಂತ ಹೇಳಿದ್ರು. ದೇವ್ರ ಮನೆ ಅಂತ ಹೇಳಿದ್ರೆ ಖಂಡಿತ ದೇವ್ರ ಮನೆ ಅಲ್ಲ, ಅವ್ರು ಸುಳ್ಳು ಹೇಳ್ತಾ ಇದ್ದಾರೆ. ಯಾಕಂದರೆ ಇಲ್ಲಿ ಇರ್ತಕ್ಕಂಥದ್ದು ದೇವಸ್ಥಾನ. ಮನೆಯಲ್ಲಿ ದೇವ್ರ ಮನೆ ನೋಡ್ಬೋದು ನಾವು, ಆದರೆ ಈ ಮನೆಯಲ್ಲಿ ದೇವಸ್ಥಾನನೇ ಇದೆ. ಆ ರೀತಿ ಫೀಲ್ ಕೊಡುತ್ತೆ. ಖಂಡಿತ ಮುಂದೆ ನೋಡೋರಂತೆ ಅಲ್ವಾ ಮೇಡಮ್?
ಹೌದು.
ಎಸ್, ಓಕೆ. ಆಗಿದ್ರೆ ಬನ್ನಿ ಈ ಮನೆಯನ್ನು ನೋಡ್ತಾ ಇನ್ನೂ ಸಾಕಷ್ಟು ವಿಚಾರಗಳನ್ನ ತಿಳಿತಾ ಹೋಗೋಣ. ಅಶ್ವಿನಿ ಮೇಡಮ್, ಕೆಲವೊಮ್ಮೆ ಮನೆಗಳಿಗೆ ಮನುಷ್ಯರೇ welcome ಮಾಡಬೇಕಂತೇನಿಲ್ಲ,
Yes sir. ಹ್ಞೂ ಹ್ಞೂ
ಇಲ್ಲಿರ್ತಕ್ಕಂಥ ಒಂದು ಇಂಟೀರಿಯರ್ ಡಿಸೈನು ಸಹ ವೆಲ್ Welcome ಮಾಡುತ್ತೆ.
ಡಿಸೈನ್ಸು welcome ಮಾಡಿ. ಹೌದು ಹೌದು.
ಜನರಲಾಗಿ ಒಂದು ಫಾಯರ್ ಏರಿಯಾದಲ್ಲಿ ಏನಾಗುತ್ತೆ ಅಂತಂದರೆ, ಇಲ್ಲ ದೇವ್ರು ಇಡ್ತಾರೆ, ಇಲ್ಲ ಶೂ ರ್ಯಾಕ್ ಇಡ್ತಾರೆ.
ಹ್ಞೂ ಹ್ಞೂ ಕರೆಕ್ಟ್.
ಬಟ್ ಇಲ್ಲಿ ಶೂ ರ್ಯಾಕು ಇದೆ, ಜೊತೆಗೆ ಬಂದು ಫಾಯರ್ ಏರಿಯಾದಲ್ಲಿ welcome ಮಾಡೋದಕ್ಕೆ ದೇವ್ರನ್ನು ಸಹ ಇಟ್ಟಿದ್ದೀರಾ.
ಹಾಂ ಹಾಂ
ಎರಡು ಸಪ್ರೇಟ್ ಇದೆ, ಅದು ಖುಷಿ ವಿಚಾರ.
ಆ್ಯಕ್ಚುಲಿ ಈ ಪರ್ಟಿಕ್ಯುಲರ್ ಅಪಾರ್ಟ್ಮೆಂಟಲ್ಲಿ ಎರಡು ಥರ ಫೇಸಿಂಗ್ ಸಿಕ್ಕಿದೆ. ಒಂದು ಎಂಟ್ರಿ ಆಗ್ಬೇಕಾದ್ರೆ ಒಂದು ಫೈರ್ ಇದೆ, ಎಂಟ್ರಿ ಆದ ತಕ್ಷಣ ರೈಟ್ ಸೈಡಲ್ಲಿ ಇದೆ.
ಹ್ಞೂ ಹ್ಞೂ ಹ್ಞೂ
ನಾವು ಇಲ್ಲಿ ಏನು ಮಾಡಿದೀವಿ ಅಂದರೆ ಒಂದು ಕೆಳಗಡೆ ಶೂ ರ್ಯಾಕ್ ಕೊಟ್ಬಿಟ್ಟು ವಿತ್ ಸೀಟರ್. ಸೊ ನಿಮಗೆ L L type shoe rack ಇದೆ ಅಂಡ್ ಸೀಟರ್ ಕೂಡ ಇದೆ, ಅಂದರೆ ಲೇಸ್ ಎಲ್ಲ ಟೈ ಮಾಡ್ಕೊಳ್ಳೋಕೆ.
ಓಕೆ
ನಿಮ್ ಹಿಂದೆ ನೋಡ್ತಿರಲ್ಲ, ಇದು ಸಿ ಎನ್ ಸಿ ಕಟಿಂಗ್ ಅಲ್ಲಿ ಆಗಿರೋ ಕಲ್ಪವೃಕ್ಷ.
ಓಕೆ
ಇದಿದ್ರೆ ಮನೆಗೆ ತುಂಬಾ ಒಳ್ಳೇದು ಅಂತ ಹೇಳ್ತಾರೆ.
ಓಕೆ
ಓಕೆ, ಅಂಡ್ ಅದ್ರ ಸುತ್ತ ಲೈಟ್ಸ್ ಇದೆ. ಅಂಡ್ ನಾನು ಈ ಕಡೆ ನೋಡ್ತಾ ಇದ್ರೆ, ಸೊ ಇದು ಲೂವರ್ಸ್ ಅಂತ ಹೇಳ್ತೀವಿ.
ಲೈಟ್ಸ್ ಇದೆ.
ಈ ಪೂರ್ತಿ ಮನೆ ನಿಮಗೆ ಗ್ರೇ ಥೀಮ್ ಲೂವರ್ಸ್ ಅಲ್ಲಿ ಇದೆ ಅಂಡ್ ಎಂ ಸಿ ಬಿ ಕೂಡ ಕವರ್ ಆಗಿದೆ.
ಓಕೆ,
ಅಂಡ್ ಇದ್ರ ಪಕ್ಕದಲ್ಲಿ ನೋಡ್ತಾ ಇದ್ರೆ ನಿಮಗೆ ಅಗೇನ್ ಆ ಪರ್ಟಿಕ್ಯುಲರ್ ವಾಲ್ ನ ಮಿರರ್, ಇದು ಬ್ರಾನ್ಸ್ ಮಿರರ್ ಅಂತ ಹೇಳ್ತಾರೆ.
ಮಿರರ್
ಅದ್ರಲ್ಲಿ ನಿಮಗೆ ಕಲರ್ಸ್ ಬರುತ್ತೆ, ರೋಸ್ ಗೋಲ್ಡ್, ಗೋಲ್ಡ್, ಆಮೇಲೆ ಇದು ಆಂಟಿಕ್ ಫಿನಿಶ್, ಆ ಥರ ಎಲ್ಲ ಕಲರ್ಸ್ ಬರುತ್ತೆ. ಎಕ್ಸಾಕ್ಟ್ಲಿ ಡೋರ್ ಆಪೋಸಿಟ್ ಅಲ್ಲಿ ಸೇಮ್ ಲೂವರ್ಸ್ನ ಯೂಸ್ ಮಾಡ್ಬಿಟ್ಟು ಮಧ್ಯದಲ್ಲಿ ಈ ಗ್ಲಾಸ್ನ, ಅಂದ್ರೆ ಇದನ್ನ ಇಲ್ಲಿ ಕಟ್ ಆಗಿದೆ ನಿಮಗೆ, ಬಟ್ ಎಂಟ್ರಿಯಲ್ಲಿ ಕಟ್ ಆಗಿಲ್ಲ, ಪ್ಲೇನ್ ಗ್ಲಾಸ್ ಇದೆ ವಿತ್ ಲೆಡ್ಜ್ ಕೊಟ್ಟಿರೋದ್ರಿಂದ ಅಲ್ಲಿ ಅವರು ಅವ್ರ ಮನೆ ದೇವ್ರ ಫೋಟೋನ ಪ್ಲೇಸ್ ಮಾಡ್ಕೊಂಡಿದ್ದಾರೆ.
ಪ್ಲೇನ್ ಗ್ಲಾಸ್ ಇದೆ. ಸೂಪರ್ ಸೂಪರ್.
ಎರಡು ಪೆಂಡೆಂಟ್ ಲೈಟ್ ಹಾಕಿದ್ದಾರೆ.
ಹಾಗೆ ಪೆಬಲ್ಸು ಸಹ ತುಂಬ ಚೆನ್ನಾಗಿದೆ.
ಓಕೆ, ಹಾಂ, ಪೆಬಲ್ಸ್ ಟ್ರೇ ಕೂಡ ಇದೆ.
ಸೂಪರ್.
ಹಾಂ,
ಬಟ್ ಏನು ಹೇಳ್ತಾ ಇದ್ದೀನಿ ಅಂದರೆ, ಜನರಲಾಗಿ ಮನೆಗೆ ಬರ್ತಾ ಜನ ನಗ್ನಗ್ತಾ ಬರ್ತಾರೆ. ನೀವು ಇಲ್ಲಿ ಮಿರರ್ ಹಾಕಿರೋದ್ರಿಂದ ವಾಪಸ್ ಹೋಗ್ತಾನೋ ನಗ್ನಗ್ತಾನೆ ಹೋಗ್ತಾರೆ ನೋಡ್ತಾ.
ಹ್ಞೂ ಹ್ಞೂ ಅಂದರೆ ಈಗ ನಾನು ನಾನು ನೋಡಿದ ತಕ್ಷಣ ಆಬ್ವಿಯಸ್ಲಿ ನಾವು ಸ್ಮೈಲ್ ಕೊಡ್ತೀವಲ್ವ ನಮ್ಮ ಫೇಸ್ನ ನಾವು ನೋಡಿದಾಗ.
ಎಸ್, ಅಫ್ಕೋರ್ಸ್.
ಸೊ ಅದೊಂದು ಪ್ಲೆಸೆಂಟ್, ಅಂದರೆ ಪಾಸಿಟಿವ್ ಎನರ್ಜಿ.
ಬಟ್ ಇದೆಲ್ಲ ಬಂದು ಯಾವ ರೀತಿಯಾದಂಥ ಪ್ಲೇಸ್ ಇದೆ ಅದ್ರ ಮೇಲೆ ಡಿಸೈನ್ ಮಾಡೋದಕ್ಕೆ ಸಾಧ್ಯ.
ಎಕ್ಸಾಕ್ಟ್ಲಿ ಸರ್, ಮಾಡೋಕ್ಕಾಗಲ್ಲ.
ಎಲ್ಲ ಕಡೆನೂ ಒಂದೇ ಥರ ಮಾಡೋದಕ್ಕಾಗಲ್ಲ. ಇನ್ನು ಸೀಲಿಂಗ್ ಬಗ್ಗೆ ಹೇಳೋದಾದ್ರೆ
ಸೀಲಿಂಗ್ ಬಂದ್ಬಿಟ್ಟು ಎಕ್ಸಾಕ್ಟ್ ಅಗೇನ್ ಪೆರಿಫರಲ್ ಸೀಲಿಂಗ್ ಮತ್ತು ಟ್ರೂ ಸೀಲಿಂಗ್ನ ವುಡ್ ಕಲರ್ ಟೆಕ್ಸ್ಚರಲ್ಲಿ ಪೇಂಟ್ ಮಾಡಿ ಗ್ರೂ ಕೊಟ್ಟಿದ್ದೀವಿ.
ಸೂಪರ್.
ಆ್ಯಂಡ್ ಒಂದು ಶಾನ್ಲಿಯರ್ ಪ್ಲೇಸ್ ಮಾಡ್ಕೊಂಡಿದ್ದಾರೆ according to the designs.
ಹ್ಞೂ ಹ್ಞೂ
Okay,
ಒಂದು ರೀತಿ ಹೇಳ್ಬೇಕಂದ್ರೆ ಫೈರ್ ಏರನ್ನೇ ಒಂದು ರೂಮ್ ಸೈಜ್ಗಿದೆ ಅಂತ ಹೇಳ್ಬೋದು ಅಲ್ವಾ?
ಹಾಂ ಸರ್, ಇದು ಆ್ಯಕ್ಚುಲಿ ಇದೆ. ಹ್ಞೂ
ಯಾ, ಬನ್ನಿ ಈಗ ಲಿವಿಂಗ್ ಹಾಲ್ ನೋಡೋಣ.
ಸೊ ಹಾಗೆ ಲಿವಿಂಗ್ ಹಾಲ್ ಒಳಗಡೆ ಬರಬೇಕಾದ್ರೆ ನಿಮಗೆ ಫಾರಿಂದ ಲಿವಿಂಗ್ ಮಧ್ಯೆ ಒಂದು ಪ್ಯಾನ್ಲಿಂಗ್ ಇದೆ, ಅಂದರೆ ಸಪ್ರೇಟರ್ ಥರ. ಅಲ್ಲಿ ನಿಮಗೆ ಸ್ಪಾಟ್ಲೈಟ್ ಕೊಟ್ಬಿಟ್ಟು ವಾಲ್ ಪ್ಯಾನ್ಲಿಂಗ್ ಮಾಡಿರೋದು.
ಇನ್ನು ನಾವಿಲ್ಲಿ ನೋಡ್ತಾ ಇರೋದು T V T V unit.
T V unit, ಹೌದು.
Please madam.
So again ಇಲ್ಲಿ ಟಿವಿ ಯೂನಿಟ್ ನಾವು ಫುಲ್ ಲೆಂತ್ ಟಿವಿ ಯೂನಿಟ್ ಇದೆ, ಫ್ಲೋರಿಂದ ಸೀಲಿಂಗ್ ತನಕ ಇದೆ.
ಹ್ಞೂ
ಇಲ್ಲಿಂದ ಸ್ಟಾರ್ಟ್ ಮಾಡೋದಾದ್ರೆ ಅಗೇನ್ ಇದು ಗ್ರೇ ಥೀಮ್ ಇದೆ.
ಗ್ರೇ ಥೀಮ್.
ಫೈರ್ ಯೂನಿಟಲ್ಲಿ ನೋಡಿದ್ರಲ್ಲ, ನಿಮ್ಗೆ ಅಲ್ಲಿ ಲೂವರ್ಸ್ ಇತ್ತು, ಸೇಮ್ ಲೂವರ್ಸ್ ಇಲ್ಲಿ ಯೂಸ್ ಆಗಿದೆ ವಿತ್ ಪೆಬಲ್ ಟ್ರೇ.
ಹ್ಞೂ ಹ್ಞೂ ಹ್ಞೂ
ಪಕ್ಕದಲ್ಲಿ same grey colour with aluminium shutters.
ಹ್ಞೂ
Okay, and ಒಳಗಡೆ ಡಿಸ್ಪ್ಲೇ ಯೂನಿಟ್ ಇದೆ ವಿತ್ ಲೈಟ್ಸ್. ಇದನ್ನ ನೋಡ್ತಾ ಇದನ್ನ ಬಬಲ್ ಪಿಲ್ಲರ್ ಅಂತ ಹೇಳ್ತಾರೆ. ಇದು ನಿಮಗೆ ಅಂದ್ರೆ ಆರ್ಟಿಫಿಷಿಯಲ್ ಫಿಶ್ ಇರುತ್ತೆ, ಮೇಲಿಂದ ಕೆಳಗಡೆ ಲೈಟ್ ಕೊಟ್ಟಾಗ ಸ್ವಲ್ಪ ಅದು ಮೂವ್ ಆದ ಥರ ಕಾಣಿಸುತ್ತೆ.
ಓಕೆ.
ಓಕೆ, ಆ್ಯಂಡ್ ಪಕ್ಕದಲ್ಲಿ ನೋಡ್ತಾ ಇದ್ರೆ marble finish laminate with acrylic sheet and T putties. ಇಲ್ಲಿ ನಿಮಗೆ ಕೆಳಗಡೆ ಅಗೇನ್ ಬೇಸ್ ಯೂನಿಟ್ ಇದೆ, ಫುಲ್ ಸ್ಟೋರೇಜ್. ಸೀಲಿಂಗಲ್ಲಿ ಕೂಡ ನಾವೇನು ಮಾಡಿದೀವಿ ಅಂದ್ರೆ ಲೆಡ್ಜ್ ಕೊಟ್ಬಿಟ್ಟು ಒಂದಿಷ್ಟು ಸ್ಪಾಟ್ಲೈಟ್ಸ್ ಕೊಟ್ಟಿರೋದ್ರಿಂದ ಟಿವಿ ಆಫ್ ಆಗಿದ್ದಾಗ ಕೂಡ ಲೈಟ್ ಆನ್ ಆದರೆ ತುಂಬ ಚೆನ್ನಾಗಿ ರಿಫ್ಲೆಕ್ಟ್ ಆಗುತ್ತೆ. ಆ್ಯಂಡ್ ನನ್ನ ಈ ಕಡೆ ಸೈಡಲ್ಲಿ ನೋಡಿದ್ರೆ ಇಲ್ಲೂ ಕೂಡ ಓಪನ್ ಶೆಲ್ಫ್ಸ್ ಇದೆ, some complete tall unit with open shelf and some lights. ಈಗ ಆರ್ಟಿಫ್ಯಾಕ್ಟ್ಸ್ನ ಇಟ್ಕೊಂಡು ಅದು ಹೈಲೈಟ್ ಮಾಡೋಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆ್ಯಂಡ್ ನನಗೆ ಇಲ್ಲಿ ಮೇಲೆ ನೋಡ್ತಿಲ್ಲ ಸೀಲಿಂಗ್, ಇಲ್ಲೆಲ್ಲ ಕಡೆ ಸೀಲಿಂಗ್ ತುಂಬ ಟ್ರೂ ಸೀಲಿಂಗ್ ಇಲ್ಲ, ಪೆರಿಫರಲ್ ಮಾಡ್ಬಿಟ್ಟು ಫ್ಯಾನ್ ಅಥವಾ ಲೈಟ್ ಮಧ್ಯೆ ನಿಮಗೆ ಒಂದು ಸರ್ಕಲ್ ಶೇಪಲ್ಲಿ ವುಡ್ ಕಲರ್ದು ಪೇಂಟ್ ಆಗಿದೆ. ಇದು ನೀವು ಫೈರಲ್ಲಿ ಮುಂಚೆನೇ ನೋಡಿದ್ರಿ, ಸೇಮ್ ಶೇಡು ನಿಮಗೆ ಇಲ್ಲೂ ಕೂಡ ಪೇಂಟ್ ಮಾಡಿದ್ದೀವಿ.
ಅದೇ ರೀತಿಯಾಗಿ ಇಲ್ಲಿ ಸೋಫಾನು ನೋಡ್ತಾ ಇದ್ರೆ ಕಂಪ್ಲೀಟು ಗ್ರೇ.
ಹೌದು, ಇದು ಕೂಡ ಕಸ್ಟಮೈಸ್ ಸೋಫಾ ಡಿಸೈನಲ್ಲಿ ಕೊಟ್ಟಿದ್ವಿ.
ಹ್ಞೂ ಹ್ಞೂ
ಆ್ಯಂಡ್ ಕ್ಲೈಂಟ್ ಕೂಡ ವೆಂಡರ್ ಹತ್ರ ಮಾತಾಡ್ಕೊಂಡು ಮಾಡಿಸ್ಕೊಂಡಿರೋದು. ಆ್ಯಂಡ್ ನಾನು ಹಿಂದೆ ನೋಡ್ತಾ ಇದ್ರಲ್ಲ, ಇದು ಲೂವರ್ಸ್ ವಿತ್ ಇದು ಇದಿದೆಯಲ್ಲ, ಇದು ಡಿಜಿಟಲ್ ಲ್ಯಾಮಿನೇಟ್.
ಓಕೆ.
ಇದು ನಿಮಗೆ ವಾಲ್ ಪೇಪರ್ ಅಲ್ಲ ಅಥವಾ ಏನೋ ಒಂದು ಫ್ರೇಮ್ ಅಲ್ಲ, ಇದು ಡಿಜಿಟಲ್ ಲ್ಯಾಮಿನೇಟ್.
ಹ್ಞೂ ಹ್ಞೂ
ಈ ಥರ ನಿಮಗೆ ತುಂಬ ಆಪ್ಷನ್ ಸಿಗುತ್ತೆ.
ಏನು ಬೇಕಾದ್ರೂ ಪ್ರಿಂಟ್ ಮಾಡ್ಕೋಬೋದು,
ಹಾಂ, ಇದು ನಿಮಗೆ ರೆಡಿಮೇಡ್ ಸಿಗುತ್ತೆ, ಹಾಂ, ಡಿಜಿಟಲ್ ಲ್ಯಾಮಿನೇಟ್ ಒಂದು ಕ್ಯಾಟ್ಲಾಗ್ ಇರುತ್ತೆ, ಅದ್ರಲ್ಲಿ ನಿಮಗೆ ರೆಡಿಮೇಡ್ ಸಿಗುತ್ತೆ.
ರೆಡಿಮೇಡ್ ಸಿಗುತ್ತೆ, ನಾವು ಚೂಸ್ ಯೂಸ್ ಮಾಡಬೇಕು.
ಈ ಥರ ಹಾಂ ನೇಚರು ಅಥವಾ ಡೀರು, ನೀವು ಲಾಸ್ಟ್ ಟೈಮ್ ಒಂದು ವಿಡಿಯೋದಲ್ಲಿ ನೋಡಿದ್ರಿ ಅನ್ಸುತ್ತೆ, ಡೀರ್ ವಿತ್ ಲೈಟ್ಸ್ ಇತ್ತು.
ನೇಚರ್ ಯಾವ ಯಾವ ರೀತಿ ಬೇಕಾದ್ರು. Yes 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 forest
so ಇದು ನಿಮಗೆ ಹಾಂ ಫಾರೆಸ್ಟ್ದು. ಸೊ ಇದು ನಿಮಗೆ ಕೃಷ್ಣ ಮತ್ತೆ ರಾಧಾ ಅವ್ರದ್ದು. ಅಲ್ಲಿ ಏನು ಮಾಡಿದ್ವಿ ಅಂತ ಸ್ವಲ್ಪ ಲೆಡ್ಜ್ ಮುಂದೆ ತಗೊಂಡು ಸ್ಪಾಟ್ ಲೈಟ್ಸ್ ಕೊಟ್ಟಿದ್ದೀವಿ.
spot light ಕೊಟ್ಟಿದ್ದಾರೆ, ಮೇಲ್ಗಡೆ ಸಹ ಇಟ್ಕೊಳ್ಳೋಕೆ ಜಾಗ ಇದೆ.
ಹಾಂ, ಇಟ್ಕೊಳ್ಳೋಕೆ ಜಾಗ ಇದೆ. ಆ್ಯಂಡ್ ಸೇಮ್ ಲೂವರ್ಸ್ನ ಏನು ಗ್ರೇ ಲೂವರ್ಸ್ ಇತ್ತಲ್ಲ ಫಾಯರ್ ಮತ್ತು ಟಿ ವಿ ಯೂನಿಟಲ್ಲಿ, ಅದನ್ನು ಯೂಸ್ ಮಾಡ್ಕೊಂಡಿದ್ದೀವಿ.
Same continuity.
Continuity, S,
ಒಟ್ಟಿನಲ್ಲಿ ಈ ಮನೆ ಸ್ವಲ್ಪ ಹೆಚ್ಚಾಗಿ ಒಂದು ಗ್ರೇ ಥೀಮ್ನ ಒಳಗೊಂಡಿದೆ ಅಲ್ವಾ?
ಗ್ರೇ ಥೀಮ್. ಹೌದು ಹೌದು ಸರ್, ಅಂದರೆ ಪೂರಾ ಲಿವಿಂಗ್ ನಿಮಗೆ ಗ್ರೇ ಥೀಮಲ್ಲಿದೆ.
ಎಸ್.
ಯಾ,
ಬರೀ ಕರ್ಟನ್ಸ್ ಅಷ್ಟೇ ಅಲ್ಲ, ಸೋಫಾ ಅಷ್ಟೇ ಅಲ್ಲ, ಈ ಮನೆಯಲ್ಲಿ ಟಿ ವಿ ಯೂನಿಟ್ ಜೊತೆಗೆ ಕೆಳಗಡೆ ಹಾಕಿರೋ ಮ್ಯಾಟ್ ಇರ್ಬೋದು, ಹಾಗೆ ಇಟ್ಟಿರ್ತಕ್ಕಂಥ ಟೀಪ ಇರ್ಬೋದು, ಎಲ್ಲ ಒಂದೇ ಕಲರ್ ಥೀಮಲ್ಲಿ ರನ್ನಿಂಗ್ ಆಗ್ತಾ ಇರೋದ್ರಿಂದ ನೋಡೋಕ್ಕೆ ಬಹಳ ಚೆಂದ ಕಾಣುತ್ತೆ.
ಹೌದು.
ಮೇಡಮ್, ನೆಕ್ಸ್ಟ್ ಏನು ನೋಡ್ತಾ ಇದ್ದೀವಿ?
ಡೈನಿಂಗ್ ಮತ್ತು ಕಿಚನ್ ನೋಡೋಣ ಸರ್.
ಹೌದಾ?
ಯಾ,
ಅದ್ರ ಜೊತೆಗೆ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತೀರಾ? ಎಸ್, ಬನ್ನಿ ದೇವಸ್ಥಾನಕ್ಕೆ ಹೋಗಿ ನೋಡೋಣ.
ಡೆಫಿನೆಟ್ಲಿ ಸರ್.
ಹಾಗೆ
ಯಾ,
ಮೊದಲೇ ಹೇಳಿದ್ನಲ್ಲ ವೀಕ್ಷಕರೇ, ಈ ಒಂದು ಮನೆಯಲ್ಲಿರ್ತಕ್ಕಂಥದ್ದು ದೇವರ ಮನೆಯಲ್ಲ, ದೇವಸ್ಥಾನ ಅಂತ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಒಂದು ಒಳ್ಳೆಯ ವುಡ್ಡಲ್ಲಿ, ಹಾಗೆ ಈ ಒಂದು ಬ್ರಾಸಲ್ಲಿ ಎಷ್ಟು ಚೆನ್ನಾಗಿ ಮೆಟಲ್ನ ಉಪಯೋಗಿಸಿ ಮಾಡಿದ್ದಾರೆ ಅಂದರೆ, ನಾನು ಈ ರೀತಿಯಾದಂಥ ದೇವ್ರ ಮನೆ ಇದೇ ಮೊದಲ ಬಾರಿ ನೋಡಿದ್ದು.
ಹ್ಞೂ, ಹೌದು
ಲಾಸ್ಟ್ ಟೈಮು ಸಹ ಅನೇಕ ರೀತಿಯಾದಂಥ ದೇವ್ರ ಮನೆಗಳನ್ನ ತೋರಿಸಿದ್ವಿ, ಈಗಾಗಲೇ ಅದ್ರ ಬಗ್ಗೆ ಡಿಸ್ಕಷನ್ ಮಾಡಿದ್ದೀವಿ.
ಹೌದು, ಕರೆಕ್ಟ್,
ಬಟ್ ಈ ಮನೆಯಲ್ಲಿ ದೇವ್ರ ಮನೆ ಮಾತ್ರ ತುಂಬ ಅಲ್ಟಿಮೇಟ್ ಮೇಡಮ್.
ಹೌದು.
ನೋಡ್ತಾ ಇರೋ ಒಂಥರ ದೇವಸ್ಥಾನಕ್ಕೆ ಹೋದಂಗಾಗತ್ತೆ.
ಹ್ಞೂ, ಹೌದು ಸರ್.
ನೀವೇನು ಹೇಳ್ತೀರಾ?
ಆ್ಯಕ್ಚುಲಿ ಇದು ಹೇಗಂದ್ರೆ ಒಂದು ಸೆವೆನ್ ಬೈ ಫೋರ್ ಇದೆ, ತುಂಬ ದೊಡ್ಡದಿದೆ.
ಹ್ಞೂ
ಸೊ ಇಲ್ಲಿ ಪ್ರಾಪರ್ ಆಗಿ ದೇವಸ್ಥಾನದಲ್ಲಿ ಅಥವಾ ದೊಡ್ಡ ದೊಡ್ಡ ಇಂಡಿಪೆಂಡೆಂಟ್ ಹೌಸಲ್ಲಿ ಹೆಂಗೆ ದೇವ್ರ ಮನೆ ಮಾಡ್ಕೊಂತೀವಲ್ಲ ಆ ಥರ ಮಾಡಿರೋದು. ಇದು ಪೂರ್ತಿ ಲ್ಯಾಮಿನೇಟ್, ಮತ್ತೆ ಒಳಗಡೆ ನೀವು ನೋಡ್ತಿದ್ರೆ ಅಲ್ಲೂ ಕೂಡ ಇದು ನಿಮಗೆ ಮಾರ್ಬಲ್ ಶೀಟ್ ಲ್ಯಾಮಿನೇಟ್ನ ಯೂಸ್ ಮಾಡಿರೋದು.
ಹ್ಞೂ
ಆ್ಯಂಡ್ ಗೋಪುರ ಮಾಡಿದೀವಿ, ಅಲ್ಲೇ ಒಂದಿಷ್ಟು ಕಳಶ ಕೂಡ ಇಟ್ಟಿದ್ದೀವಿ. ಆ್ಯಂಡ್ ಹಿಂದೆ ನಿಮ್ಗೆ ಅಲ್ಲಿ ನೋಡ್ತಾ ಇದ್ರೆ ಸಿ ಎನ್ ಸಿ ಡಿಸೈನ್ ಇದೆ. ಆ ಕಡೆ ಈ ಕಡೆ ಸಿ ಎನ್ ಸಿ ಕಟ್ಟಿಂಗ್ಸ್ ಕೊಟ್ಬಿಟ್ಟು ಮಧ್ಯದಲ್ಲಿ ಓಮ್ ಸಿ ಎನ್ ಸಿ ಕಟ್ಟಿಂಗ್ನ ಕೊಟ್ಟು ಹಿಂದೆ ಲೈಟ್ ಕೊಟ್ಟಿರೋದು ಇರ್ಬೋದು. ಕೆಳಗಡೆ ದೇವ್ರ ಮನೇಲಿ ನಿಮಗೆ ಬೇಸಲ್ಲಿ ಅಂದ್ರೆ ನಿಮ್ದು ಡೈಲಿ ಐಟಮ್ಸ್ನ ಯೂಸ್ ಮಾಡಬೇಕಲ್ಲ, ಇಡಬೇಕಲ್ವ, ಅದಕ್ಕೋಸ್ಕರ ಪೂಜಾ ಸಾಮಗ್ರಿಗಳಿಗೆ ನಿಮಗೆ ಪ್ಲೇಸ್ ಕೊಟ್ಟಿರೋದು.
ಪೂಜಾ ಸಾಮಗ್ರಿಗಳು.
ಅದ್ರ ಮೇಲೆ ಕೌಂಟರ್ ಟಾಪ್ ಕ್ವಾಡ್ಸ್ ಹಾಕಿದ್ವಿ.
ಹ್ಞೂ ಹ್ಞೂ
ಸೊ ತುಂಬಾ ನಿಮಗೆ ಈ ಥರ ನೋಡಿ, ಈ ಥರ ಡೋರ್ ಕ್ಲೋಸ್ ಆಗುತ್ತೆ ನಿಮಗೆ.
ಎಸ್, ಈ ಒಂದು ದೇವ್ರ ಮನೇಲಿ ಇನ್ನೊಂದು ವಿಶೇಷ ಏನು ಅಂದರೆ, ಜನರಲಾಗಿ ಏನು ಮಾಡ್ತೀವಿ ಗೊತ್ತಾ, ದೇವ್ರ ಮನೆ ಜನರಲಿ ಎಲ್ಲರೂ ಚಿಕ್ಕದೇ ಮಾಡೋದು, ತುಂಬ ದೊಡ್ಡದಾಗಿ ಯಾರು ಮಾಡೋದಿಲ್ಲ.
ಹೌದು
ಅಲ್ಲಿ ಡೋರ್ನ ಕೊಡ್ತಾರೆ, ಆಲ್ಮೋಸ್ಟ್ ಆಲ್ ಡೋರ್ ಒಳಗಡೆ ಓಪನ್ ಆಗುತ್ತೆ, ತುಂಬ ಕಂಜ ಕಂಜೆಸ್ಟ್ ಆಗುತ್ತೆ.
ಹೌದು,
ಬಟ್ ನೋಡಿ, ಈ ಮನೆಯಲ್ಲಿ ಡೋರು ಸ್ಲೈಡಿಂಗ್ ಮಾಡ್ಕೊಂಡಿದ್ದಾರೆ, ಅದ್ರ ಮೂಲಕ ನಿಮಗೆ ತುಂಬ ಸ್ಪೇಸ್ ಉಳಿತಾಯ ಆಗುತ್ತೆ. ಯಾವುದೇ ಕಾರಣಕ್ಕೂ ನಿಮಗೆ ಒಳಗಡೆ ಇಕ್ಕಟ್ಟಾಗೋದಿಲ್ಲ ಅಲ್ವಾ?
ಒಳಗಡೆ ಸ್ಪೇಸ್ ಇಕ್ಕಟ್ಟಾಗಲ್ಲ. ಹೌದು
ತುಂಬ ಸಾಫ್ಟ್ ಇದೆ ಸಹ ಕ್ಲೋಸ್ ಮಾಡೋದಕ್ಕೆ ಅಲ್ವಾ?
ಹೌದು,
ಹಾಂ, ಈ ರೀತಿಯಾಗೂ ಸಹ ಒಂದು ಐಡಿಯಾನ ಉಪಯೋಗಿಸ್ಬೋದು.
ಓಕೆ,
ಬಟ್ ದೇವ್ರ ಮನೆ ನೋಡಿದ್ದೀನಿ ಬೇಕಾದಷ್ಟು ಮನೆಗಳಲ್ಲಿ, ಆದರೆ ಈ ಮನೆಯಲ್ಲಿರ್ತಕ್ಕಂಥ ಈ ಒಂದು ಬ್ರಾಸ್ ವರ್ಕು ರೀತಿ ಯಾವ ದೇವ್ ಯಾವ ಒಂದು ಮನೆಯಲ್ಲೂ ನಾನು ನೋಡಿಲ್ಲ. ಜೊತೆಗೆ ದೇವ್ರ ಮನೆ ಬಾಗಿಲುಗಳನ್ನ ಬೇಕಾದಷ್ಟು ನೋಡಿದ್ದೀನಿ, ತುಂಬ ಚೆನ್ನಾಗಿ ಡಿಸೈನ್ ಮಾಡಿರ್ತಾರೆ. ಬಟ್ ಈ ರೀತಿಯಾದಂಥ ಸ್ಲೈಡಿಂಗ್ ಡೋರು ಎಲ್ಲೂ ಮಾಡಿಲ್ಲ, ತುಂಬ ಚೆನ್ನಾಗಿ ಯುಟಿಲೈಸ್ ಮಾಡ್ಕೊಂಡಿದ್ದಾರೆ ಅಲ್ವಾ?
ಹೌದು.
ಅದು ಕಸ್ಟಮೈಸೇಷನು ನಿಮ್ಮ ಮೈಂಡ್ ಹೇಗಿರುತ್ತೆ, ನಿಮ್ಗೆ ಏನು ಬೇಕೋ ಅದನ್ನು ನೀವು ಖಂಡಿತ ಕೇಳಿ ಮಾಡಿಸ್ಕೋಬೋದು.
ಇದು ಹಾಂ, ಆ್ಯಂಡ್ ಡೋರು ಕೂಡ ನಿಮಗೆ ಇಲ್ಲಿ ಸಿ ಎನ್ ಸಿ ಕಟ್ಟಿಂಗ್ ಎಲ್ಲ ಇರೋದು, ವಿತ್ ವುಡ್ ಕಲರ್ದು ಪೇಂಟ್ ಆಗಿದೆ.
ಎಸ್, ಖಂಡಿತ.
ಹ್ಞೂ,
ಮತ್ತು ಇಲ್ಲಿ ಇರ್ತಕ್ಕಂಥ ಎದುರುಗಡೆ ಇರ್ತಕ್ಕಂಥದ್ದು ಕಂಪ್ಲೀಟಾಗಿ ಡೈನಿಂಗ್ ಏರಿಯಾ.
ಹೌದು, ಡೈನಿಂಗ್ ಏರಿಯಾ ಕ್ರಾಕ್ರಿ ಇದೆ ಆ್ಯಂಡ್ ವಾಲ್ ಡಿಸೈನ್ ಇದೆ.
ಡೈನಿಂಗ್ ಏರಿಯಾದಲ್ಲಿ ಅಲ್ಲಿ ನೀವು ಬಂದು ಕ್ರಾಕ್ರಿ ಯೂನಿಟ್ ಮಾಡಿದಿರಾ. ಎಸ್, ಬನ್ನಿ.
ಹಾಂ,
ಮೇಡಮ್, ಕ್ರಾಕ್ರಿ ಯೂನಿಟ್ನೀಗ ಪರಿಚಯ ಮಾಡ್ತಾ ಡೈನಿಂಗ್ ಬಗ್ಗೆ ಹೇಳ್ತಾರೆ.
ಯಾ, ಸೊ ನಾವಿವಾಗ ನೋಡ್ತಿರೋದು ಕ್ರಾಕ್ರಿ ಯೂನಿಟ್. ಕ್ರಾಕ್ರಿ ಯೂನಿಟ್ ಇಲ್ಲಿಂದ ಇಲ್ಲಿಂದ ಸ್ಟಾರ್ಟ್ ಮಾಡೋದಾದ್ರೆ ನಿಮಗೆ ಒಂದು ಟಾಲ್ ಯೂನಿಟ್ ಇದೆ with rose gold profile with a glass. ಇಲ್ಲಿ ನಿಮಗೆ ಎವ್ರಿ ಡೇ ಅಂದರೆ ನಾರ್ಮಲಾಗಿ ಯೂಸ್ ಮಾಡೋಕ್ಕಿಂತ ನೀವು ಯಾವಾಗಾದ್ರೂ ಒಕೇಶ್ನಲ್ ಯೂಸ್ ಮಾಡ್ತಿರಲ್ಲ, ಆ ಥರ ಪ್ಲೇಟ್ಸ್, ಕಪ್ಸ್ ಎಲ್ಲ ಸ್ಟೋರ್ ಮಾಡ್ಕೋಬೋದು. ಬೇಸ್ ಯೂನಿಟ್ ನೋಡಿದ್ರೆ ಬೇಸ್ ಯೂನಿಟ್ ಕೂಡ ಡೈನಿಂಗ್ ಐಟಮ್ಸ್ನ ಸ್ಟೋರ್ ಮಾಡ್ಕೋಬೋದು. ಅದ್ರ ಮೇಲೆ counter top, quartz counter top ಇದೆ. ಕಿಚನ್ ಮತ್ತು ದೇವ್ರ ಮನೆ ಮತ್ತು ಕ್ರಾಕ್ರಿ ಯೂನಿಟಲ್ಲಿ ಸೇಮ್ ಕ್ವಾರ್ಟ್ಸ್ ಕೌಂಟರ್ ಟಾಪ್ನೇ ಯೂಸ್ ಮಾಡಿರೋದು. ಅಗೇನ್ ಇಲ್ಲಿ ನಿಮಗೆ ಹೈಡ್ರಾಲಿಕ್ ಪ್ರೊಫೈಲ್ ಶಟರ್ಸ್ ಇದೆ. ಇದನ್ನ ನಾವು ಬ್ರಾನ್ಸ್ ಮಿರರ್ ಅಂತ ಹೇಳ್ತೀವಿ. ಈ ಶೇ ಸೇಮ್ ಶೇಡ್ ಬಂದ್ಬಿಟ್ಟು ನಿಮಗೆ ಫಾರಲ್ಲಿ ಯೂಸ್ ಆಗಿದೆ ಮತ್ತು ಕ್ರಾಕ್ರಿಲಿ ಯೂಸ್ ಆಗಿದೆ ಆ್ಯಂಡ್ ನನ್ನ ಇಲ್ಲಿ ನೋಡ್ತಿದ್ದಾರೆ ಇಲ್ಲೂ ಕೂಡ ಯೂಸ್ ಆಗಿದೆ. ಸೊ ಇದು ನಿಮಗೆ ವಾಲ್ ಡಿಸೈನ್. ಅಗೇನ್ ಇದು ನಿಮಗೆ ದೇವ್ರ ಮನೆ ಮತ್ತು ಕ್ರಾಕ್ರಿ ಯೂನಿಟ್ ಇದೆಯಲ್ಲ ಆಪೋಸಿಟಲ್ಲಿ, ಇದ್ರ ಪಕ್ಕದಲ್ಲಿ ಒಂದು ವಾಲ್ ಇದೆ ಡೈನಿಂಗಲ್ಲಿ, ಆ ಏರಿಯಾದಲ್ಲಿದೆ. ಇದು ನಿಮಗೆ charcoal sheet, bronze mirror and artificial grass. So ಇದು ಈ ಇದು ಇದೆಯಲ್ಲ, ಈ ಚಾರ್ಕೋಲ್ ಶೀಟಲ್ಲಿ ನಿಮಗೆ ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಶೇಡ್ಸ್, ಕಲರ್ಸ್ ಮತ್ತು ಡಿಸೈನ್ಸ್ ಕೂಡ ಸಿಗುತ್ತೆ. ಆ್ಯಂಡ್ ಸೀಲಿಂಗ್ ನೋಡ್ತಾ ಇದ್ರೆ ಫ್ಯಾನ್ ಸುತ್ತ ಸ್ವಲ್ಪ ಹಾಫ್ ಸ್ಕ್ವಯರ್ದು ಡಿಸೈನ್ ಮಾಡಿಬಿಟ್ಟು ಸೀಲಿಂಗ್ ಕೊಟ್ಟಿದ್ದೀವಿ ಆ್ಯಂಡ್ ಸಮ್ ಸ್ಪಾಟ್ ಲೈಟ್ಸ್. ಈ ಮನೆಯಲ್ಲಿ ನಿಮಗೆ ಟ್ರೂ ಸೀಲಿಂಗ್ ಇದೆಯಲ್ಲ, ಟ್ರೂ ಸೀಲಿಂಗಿಗೂ ಕೂಡ ನಾವು ಫಾಲ್ ಸೀಲಿಂಗ್ ಮಾಡಿದ್ದೀವಿ ಆ್ಯಂಡ್ ಲೈಟ್ಸ್ನ ಪ್ರೊವೈಡ್ ಮಾಡಿದ್ದೀವಿ. ಸೊ ಇದು ಇಷ್ಟು ಡೈನಿಂಗ್ ಏರಿಯಾ ಬಗ್ಗೆ. ಇವಾಗ ಕಿಚನ್ ನೋಡೋಣ.
ಎಸ್, ಅಲ್ಲಿ ನೋಡಿದ್ರಲ್ಲ, ಒಂದು ಗೋಡೆನಲ್ಲಿ ಕ್ರಾಕ್ರಿ ಯೂನಿಟ್ ಇದೆ, ಮತ್ತೊಂದು ಗೋಡೆನಲ್ಲಿ ಗ್ರಾ ವಾಲ್ ಡಿಸೈನ್ ಇದೆ, ಇನ್ನೊಂದು ಕಡೆ ನೋಡೋದಾದರೆ ದೇವಸ್ಥಾನ ಅಥವಾ ದೇವ್ರ ಮನೆ ಇದೆ, ಮತ್ತು ಸೀಲಿಂಗಲ್ಲಿ ನೋಡೋದಾದ್ರೆ ತುಂಬ ಒಳ್ಳೆ ಪಿ ಒ ಪಿ ವರ್ಕ್ ಮಾಡಿ ಒಂದು ಒಳ್ಳೆ ಫ್ಯಾನ್ ಹಾಕಿದ್ದಾರೆ.
ವಾಲ್ ಡಿಸೈನ್ ಇದೆ.
ಫ್ಲೋರಿಂದ, ಟಾಪಿಂದ, ಲೆಫ್ಟಿಂದ, ರೈಟಿಂದ ಎಲ್ಲ ಕಡೆನೂ ಬ್ಯೂಟಿ ಬ್ಯೂಟಿ ಬ್ಯೂಟಿ. ಅದು ಎದುರುಗಡೆ ಇರ್ತಕ್ಕಂಥದ್ದೇ ಅಡುಗೆ ಮನೆ. ಅಡುಗೆ ಮನೆ ಬಗ್ಗೆ ಹೇಳಿ ಮೇಡಮ್ ಈಗ.
ಸರ್, ನೀವು ಇಲ್ಲಿ ನೋಡ್ತಾ ಇರೋದಲ್ಲ, ಇದು ಡೈನಿಂಗ್ ಇಂದ ಕಿಚನ್ಗೆ ಎಂಟರ್ ಆಗೋಕ್ಕಿಂತ ಮುಂಚೆ ಹಾಗೆ ಒಂದು ಪ್ಯಾನಲಿಂಗ್ ಮಾಡಿಬಿಟ್ಟು ಸ್ಪಾಟ್ ಲೈಟ್ಸ್ ಕೊಟ್ಟಿದ್ದೀವಿ. ಆ್ಯಂಡ್ ಇಲ್ಲಿ ಕಿಚನ್ ಅಲ್ಲಿ ಎರಡು ಸಾಲಿಡ್ ಕಲರ್ಸ್ ಯೂಸ್ ಮಾಡಿದ್ದೀವಿ. ಇದು ಒಂಥರ ಪಿಂಕಿಶ್ ಶೇಡಲ್ಲಿ ಇದೆ ಆ್ಯಂಡ್ ಇನ್ನೊಂಥರ ಪೀಚ್ ಅಂದ್ರೆ ಲೈಟ್ ಶೇಡಲ್ಲಿ ಇದೆ. ಓಕೆ, ಸೊ ಇಲ್ಲಿ ವೈಟ್ ಯೂಸ್ ಮಾಡಿಲ್ಲ. ಆ್ಯಂಡ್ ಕೆಳಗಡೆ ಬೇಸ್ ಯೂನಿಟ್ ಬಗ್ಗೆ ಮಾತಾಡೋದಾದ್ರೆ ನಿಮಗೆ ಅಗೇನ್ ಇಲ್ಲಿ ನಾರ್ಮಲ್ ಸ್ಟೋರೇಜ್ ಇದೆ.
ಎಸ್,
ಓಕೆ, ಅದ್ರ ಪಕ್ಕ ಒಂದು ಬಾಟಲ್ ಪುಲ್ ಔಟ್ ಇದೆ and three layer tandem box ಇದೆ.
ಹ್ಞೂ ಹ್ಞೂ
ಒಂದು ಫಸ್ಟು ಸ್ಪೂನ್ಸ್ ಇಡೋದಕ್ಕೆ ಆ್ಯಂಡ್ ಕಪ್ ಆ್ಯಂಡ್ ಸಾಸರ್ ಇಡೋದಕ್ಕೆ ಆ್ಯಂಡ್ ನಿಮಗಿದು ಬ್ರೇಕ್ಫಾಸ್ಟ್ ಪ್ಲೇಟ್ಸ್ ಇಟ್ಕೊಂಡು ಅಥವಾ ದೊಡ್ಡ ದೊಡ್ಡ ಪಾತ್ರೆಗಳನ್ನ ಇಟ್ಕೋಬೋದು.
ಬಟ್ ಇಲ್ಲಿ ವಸ್ತುಗಳೆಲ್ಲ ನೋಡ್ತಾ ಇದ್ದಾಗ ಅಶ್ವಿನಿ ಮೇಡಮ್ ಏನು ಹೇಳ್ತೀನಿ ಅಂದರೆ, ನೀವೆಷ್ಟು ಅಂದವಾಗಿ ಎಷ್ಟು ಚಂದವಾಗಿ ಒಂದು ಕಿಚನ್ನ ಇಂಟೀರಿಯರ್ ಡಿಸೈನ್ ಮಾಡಿಕೊಟ್ಟಿದ್ದೀರಲ್ಲ, ಅದಕ್ಕಿಂತ ಅಂದರೆ ಅದು ಎಷ್ಟು ಎದ್ದು ಕಾಣುತ್ತೆ, ಕಸ್ಟಮರ್ ಮನಸ್ಸಲ್ಲಿ ಖುಷಿ ಇದೆ ಅನ್ನೋದಕ್ಕೆ ಅವರು ಅಲ್ಲೆಲ್ಲ ಜೋಡಿಸಿರ್ತಕ್ಕಂಥ ವಸ್ತುಗಳೇ ಉತ್ತರ ಹೇಳುತ್ತೆ.
ಹಾಂ, ಹೌದು. ಹ್ಞೂ, ಉದಾರ, ಹೌದು.
ಯಾಕಂದ್ರೆ ಅಷ್ಟು ನೀಟಾಗಿ ಜೋಡಿಸಿದರೆ, ಅಷ್ಟು ಸೊಗಸಾಗಿ ಜೋಡಿಸಿದರೆ ಖಂಡಿತ ಅವ್ರಿಗೆ ಹ್ಯಾಪಿ ಇದೆ ಅಂತ ನನಗೆ ಅದರಲ್ಲೇ ಗೊತ್ತಾಗ್ಬಿಡುತ್ತೆ.
ಯಾ, <laughs> thank you sir. ಮತ್ತು ಆಮೇಲೆ ಬೇಸ್ ಯೂನಿಟ್ ಅಲ್ಲಿ ನೋಡ್ತಿದ್ರೆ ಅಲ್ಲೂ ನಿಮಗೆ ಟೂ ಲೇಯರ್ ಟ್ಯಾಂಡಮ್ ಬಾಕ್ಸ್ ಇದೆ. ಇಲ್ಲಿ ಒಂದು ವೆಂಟಿಲೇಟರ್ ಕೊಟ್ಬಿಟ್ಟು ಇಲ್ಲಿ ಪಕ್ಕದಲ್ಲಿ ಡಿಶ್ ವಾಷರ್ ಇದೆಯಲ್ಲ, ಅದ್ರ ಪಕ್ಕದಲ್ಲಿ ಒಂದು ಸ್ಟೋರೇಜ್ ಇದೆ.
ಡಿಶ್ ವಾಷರು ಇಲ್ಲೇ ಇದೆಯಾ? ಎಸ್, ಹ್ಞೂ ಹ್ಞೂ ಇದು ಟಾಯ್ಲೆಟು.
ಆ್ಯಂಡ್ ಇದು ಟಾಲ್ ಯೂನಿಟ್. ಟಾಲ್ ಯೂನಿಟಲ್ಲಿ ಹಾಂ ಓಕೆ, ನಾರ್ಮಲ್ ಸ್ಟೋರೇಜ್ ಮಾಡ್ಕೋಬೋದು.
ಓಕೆ,
ಆ್ಯಂಡ್ ಇಲ್ಲಿ ನೀವು ನೋಡ್ತಾ ಇದ್ರಲ್ಲ, ಈ
ಇದು ಮೈಕ್ರೋವನ್ನು ಮತ್ತು ಓ ಟಿ ಜಿ ಎಲ್ಲ ಇಟ್ಕೊಂಡಿದ್ದಾರೆ.
ಓ ಟಿ ಜಿ ಎಲ್ಲ ಅಲ್ಲೇ ಇಟ್ಕೊಂಡಿದ್ದಾರೆ. ಹಾಂ, ನಾರ್ಮಲ್ ಸ್ಟೋರೇಜ್ ಇದೆ ಒಂದು.
ಓಕೆ, ಮತ್ತು ಇಲ್ಲಿ ಕೆಳಗಡೆ ಸ್ಟೋರೇಜ್ ಇದೆ. ಮಿಕ್ಸಿ ಮಿಕ್ಸಿ ಜಾರೆಲ್ಲ ಇಟ್ಟಿದ್ದಾರೆ.
ಈ ಮಿಕ್ಸರ್, ಜ್ಯೂಸರ್ ಇಟ್ಕೊಳ್ಳೋದಕ್ಕೆ. ಹಾ, ಐಟಮ್ಸ್ ಎಲ್ಲ ಇಟ್ಕೊ.
ಎಲೆಕ್ಟ್ರಾನಿಕ್ ಐಟಮ್ಸ್ ಎಲ್ಲ ಎಲ್ಲ ಇಲ್ಲೇ ಇದೆ.
ಹೌದು,
ಆ್ಯಂಡ್ ಇದು ಚೆನ್ನಾಗಿದೆ, ಒಂಥರ ಪ್ಯಾರ್ಲರ್ ಕಿಚನ್ ಥರ, ಒಂಥರ ಏನಾಗಲಿ ಅಡುಗೆ ಮಾಡಿ ಜೋಡಿಸ್ಕೊಳ್ಳೋದಕ್ಕೆ, ಚಾಪ್ ಮಾಡ್ಕೊಳ್ಳೋದಕ್ಕೆ ಎಲ್ಲ ಸಖತ್ತಾಗಿದೆ.
ಕ್ವಾಟ್ಸ್ ಅಂದ್ರೆ ಚಾಪ್ ಎಲ್ಲ ಮಾಡ್ಕೊಳ್ಳೋಕೆ ಪ್ಲೇಸ್ ಇದೆ. ಹಾ, ಅಂಡ್ ನೀವು ವಾಲ್ ಯೂನಿಟ್ ನೋಡ್ತಾ ಇದ್ದಲ್ಲ, ವಾಲ್ ಯೂನಿಟ್ ಅಲ್ಲಿ ಇಲ್ಲೊಂದು ಸ್ಟೋರೇಜ್.
ಎಸ್, ಲಾಫ್ಟ್.
ಅಂಡ್ ಇದು ನಿಮಗೆ ಹೈಡ್ರಾಲಿಕ್ ಲಿಫ್ಟ್ ಅಪ್ ಇದೆ ವಿತ್ ಗ್ಲಾಸ್ ಶಟರ್ಸ್.
ಹ್ಞೂ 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 ಹ್ಞೂ
ಓಕೆ, ಇದು ಕೂಡ ಸೇಮ್. ಅಂಡ್ ತ್ರೀ ಫೀಟ್ದು ಚಿಮ್ನಿಗೆ ಮತ್ತೆ ಹಾಬ್ಗೆ ಜಾಗ ಬಿಟ್ಟಿದ್ದೀವಿ. ಅಂಡ್ ಅಲ್ಲೂ ಕೂಡ ನಿಮಗೆ ಗ್ಲಾಸ್ ಶಟರ್ಸೇ ಕೊಟ್ಟಿರೋದು ವಿತ್ ಅಲ್ಯೂಮಿನಿಯಂ ಫ್ರೇಮ್. ಲಾಫ್ಟ್ ನಿಮಗೆ ಎರಡು ಕಡೆ, ಇದು ಪ್ಯಾರಲಲ್ ಕಿಚನ್ ಆಗಿರೋದ್ರಿಂದ ಇಲ್ಲೂ ಕೂಡ ಲಾಫ್ಟ್ ಇದೆ, ಇಲ್ಲೂ ಕೂಡ ಲಾಫ್ಟ್ ಇದೆ ನಿಮಗೆ.
ಈ ಗ್ಲಾಸ್ ಕೊಟ್ಟಿದ್ರಲ್ಲ, ಅದೊಂಥರ ಮಂಜಾಗಿದೆಯಲ್ಲ, ಮಬ್ಬಾಗಿದೆಯಲ್ಲ, ಅದಕ್ಕೆ ಕಾರಣ ಏನು?
ಹಾ, ಅಂದ್ರೆ ಶೇಡ್ ಸಿಗುತ್ತೆ ನಿಮ್ಗೆ ಆ ಥರ.
ಓಕೆ.
ಮ್ಯಾಟ್ ಫಿನಿಶಲ್ಲಿ ಇರುತ್ತೆ, ಗ್ಲಾಸಿಯಲ್ಲಿ ಸಿಗುತ್ತೆ, ಕ್ಲಿಯರ್ ಗ್ಲಾಸ್ ಇರುತ್ತೆ.
ಹ್ಞೂ ಆ ಲೈಟ್ ಹಾಕಿದಾಗ ಒಂಥರ ಸ್ಮೋಕಿ ಫೀಲ್, ಒಂಥರ ಚೆನ್ನಾಗಿದೆ.
ಅದರಲ್ಲಿ ನಿಮಗೆ ತುಂಬ ಶೇಡ್ಸ್ ಇರುತ್ತೆ. ಹಾ, ಶೇಡ್ಸ್ ಇರುತ್ತಲ್ಲ ನಿಮ್ಗೆ ಅದರಲ್ಲಿ ತುಂಬ ಥರ ಶೇಡ್ಸ್ ಬರುತ್ತೆ, ಕ್ಲಿಯರ್ ಗ್ಲಾಸು ಬರುತ್ತೆ.
ಎಸ್
ಓಕೆ,
ಎಸ್ ಇದಿಷ್ಟು ಈ ಒಂದು ಕಿಚನ್ ಬಗ್ಗೆ ಮಾಹಿತಿ.
ಹೌದು,
ನೆಕ್ಸ್ಟ್ ಈಗ ನಾವು ಮಾಸ್ಟರ್ ಬೆಡ್ರೂಮ್ ನೋಡ್ತಾ ಇದ್ವಾ?
ಮಾಸ್ಟರ್ Yes
Yes, please come, master bedroom ನೋಡೋಣ. ಎಸ್, ಇದು ಬಂದು ಮಾಸ್ಟರ್ ಬೆಡ್ರೂಮ್ಗೆ ಎಂಟ್ರಿನಾ?
ಸರ್, ಇದು ಬಂದ್ಬಿಟ್ಟು ಮಾಸ್ಟರ್ ಬೆಡ್ರೂಮ್ ಮತ್ತೆ ಕಿಡ್ಸ್ ಬೆಡ್ರೂಮಿಗೆ ಎಂಟ್ರಿ ಇದೆ. ಈ ಕಡೆ ಕಿಡ್ಸ್ ಬೆಡ್ರೂಮ್ ಇದೆ, ಇದು ಮಾಸ್ಟರ್ ಬೆಡ್ರೂಮ್.
ಹ್ಞೂ ಹ್ಞೂ ಓಕೆ.
ಸೊ ಅಲ್ಲಿಗೆ ನಿಮಗೆ ಪ್ಯಾನಲಿಂಗ್ ಮಾಡ್ಬಿಟ್ಟು ಲೈಟ್ಸ್ ಕೊಟ್ಟಿದ್ದೀವಿ.
Yes
and ನೀವು ಇದನ್ನ ನೋಡ್ತಾ ಇದ್ದೀರಲ್ಲ, photo photo wall.
yes
Okay, and ಇಲ್ಲೂ ಕೂಡ ಒಂದು ವಾಕಿನ್ ವಾರ್ಡ್ರೋಬ್ ತರ space ಇದೆ.
okay. Water walk in wardrobe ಇದೆಯಾ?
ಹೌದು,
ನಂಗೆ ವಾಕಿನ್ ವಾರ್ಡ್ರೋಬ್ ಅಂದರೆ ತುಂಬ ಇಷ್ಟ.
ಹಾಂ,
ನಾನು ನೋಡ್ತಾ ಇರ್ತೀನಿ. ನೀವು ದಯವಿಟ್ಟು ಕಂಪ್ಲೀಟ್ ಆದಂಥ ಮಾಸ್ಟರ್ ಬೆಡ್ರೂಮ್ನ ನಮ್ಮ ವೀಕ್ಷಕರಿಗೆ ಪರಿಚಯ ಮಾಡ್ತಾಯಿರಿ.
Yes ಯಾ ನಾವಿವಾಗ ಮಾಸ್ಟರ್ ಬೆಡ್ರೂಮಲ್ಲಿ ಇದ್ದೀವಿ.
Thank you.
ಇಲ್ಲಿ ಕಿಂಗ್ ಸೈಜ್ ಕಾಟ್ ಇದೆ, ಕಸ್ಟಮೈಸ್ ಕಾಟ್ ವಿತ್ ಇನ್ ಸುತ್ತ ನಿಮಗೆ ತ್ರೀ ಸೈಡಲ್ಲೂ ಕುಷನ್ ಇದೆ. ಅಂಡ್ ನೀವು ಲಿಫ್ಟ್ ಅಪ್ ಮಾಡ್ಬೋದು. ಅಂಡ್ ಫೋರ್ ಲೇಯರ್ ಸ್ಟೋರೇಜ್ ಸಿಗುತ್ತೆ. ಸೊ ಕಾಟ್ ಕಂಟಿನ್ಯೂಟಿಗೆ ನಿಮಗೆ ಹೆಡ್ ಬೋರ್ಡ್ ವಿತ್ ಕುಷನ್ ಇದೆ. ಅಂಡ್ ಹಿಂದೆ ಕೂಡ ವಾಲ್ ಡಿಸೈನ್ ಇದೆ. ಸೊ ನೀವು ಇಲ್ಲಿ ನೋಡ್ತಾ ಇದ್ರಲ್ಲ, ಆ ಕಡೆ ಈ ಕಡೆ ಟೀ ಪಟ್ಟಿ ಯೂಸ್ ಮಾಡ್ಕೊಂಡ್ಬಿಟ್ಟು ಬೀಡಿಂಗ್ ಮಾಡಿದೀವಿ. ಮತ್ತೆ ಮಧ್ಯ ಹೈಲೈಟ್ಗೋಸ್ಕರ ನಿಮಗೆ ಡಿಸೈನರ್ ಲೈಟ್ಸ್ ಇದೆ. ಇಲ್ಲೂ ಕೂಡ ಲೂವರ್ಸ್ ಯೂಸ್ ಆಗಿದೆ, ಅಂದ್ರೆ ಡಿಫ್ರೆಂಟ್ ಕಲರ್ ಲೂವರ್ಸ್ ಇದೆ, wood with rose gold lines ಇದೆ. ಅಂಡ್ ಇದನ್ನ ನೋಡ್ತಾ ಇದ್ರಲ್ಲ, ಅಗೇನ್ ಇದು ನಿಮಗೆ acrylic sheet, rose gold acrylic sheet ಇದೆ. ಅದನ್ನ ಸ್ಕ್ವೇರ್ ಶೇಪ್ ಅಲ್ಲಿ ಫ್ರೇಮಿಂಗ್ ಮಾಡಿದೀವಿ. ಇದು ನಿಮಗೆ ವಾಲ್ ಪೇಪರ್. ವಾಲ್ ಪೇಪರ್ ನಿಮಗೆ ಎಲ್ಲಾ ತರ ಶೇಡ್ಸ್ ಅಲ್ಲೂ ಸಿಗುತ್ತೆ. ಅಂದ್ರೆ ಕಲರ್ಸು ಇರ್ಬೋದು ಅಥವಾ ಡಿಸೈನ್ಸು, ತುಂಬಾ ನಿಮಗೆ ವೆರೈಟಿ ಸಿಗುತ್ತೆ. ಅಂಡ್ ನನ್ನ ಲೆಫ್ಟ್ ಸೈಡ್ ಅಲ್ಲಿ ನೋಡ್ತಾರೆ, ಇದು ಕುಬೇರ ಮೂಲೆ ಆಗಿರೋದ್ರಿಂದ ಇಲ್ಲೊಂದು ನಿಮಗೆ ಡ್ರಾವರ್ಸ್ ತರ ಕೊಟ್ಟು ಒಂದು ಲಾಕರ್ ಕೊಟ್ಟಿದೀವಿ. ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಥಿಂಗ್ಸ್ ನ ಅವರಲ್ಲಿ ಸ್ಟೋರ್ ಮಾಡ್ಕೊಬಹುದು. ಅಂಡ್ ನೀವು ಸ್ಕ್ರೀನ್ ನೋಡ್ತಿದ್ರಲ್ಲ, ಇದು according to the designs beige, light beige colour ಶೇಡಲ್ಲಿ ಹೋಗಿರೋದ್ರಿಂದ ಈ ಪರ್ಟಿಕ್ಯುಲರ್ ರೂಮ್ಗೆ ತುಂಬಾ ಮ್ಯಾಚ್ ಆಗ್ತಾ ಇದೆ. ಅಂಡ್ ನನ್ನ ರೈಟ್ ಸೈಡಲ್ಲಿ ಇಲ್ಲಿ ಫ್ಲೋರ್ ಟು ಸೀಲಿಂಗ್ ವಾರ್ಡ್ರೋಬ್ ಇದೆ. ಸೊ ನಾ ಇದು ನೋಡ್ತಾ ಇದ್ರಲ್ಲ, ಇದು ಫ್ಲೋರ್ ಟು ಸೀಲಿಂಗ್ ವಾರ್ಡ್ರೋಬ್. ನಾ ಮುಂಚೆನೆ ಮೆನ್ಷನ್ ಮಾಡ್ದಂಗೆ ನಿಮಗೆ ಫ್ಲೋರ್ ಟು ಸೀಲಿಂಗ್ ವಾರ್ಡ್ರೋಬ್ ಅಲ್ಲಿ ಇದರ್ ಲ್ಯಾಕಡ್ ಗ್ಲಾಸ್ ಫಿನಿಶ್ ಬರುತ್ತೆ ಅಥವಾ ಆಕ್ರೋಲಿಕ್ ಫಿನಿಶ್ ಬರುತ್ತೆ. ಇದು three door floor to ceiling wardrobe. ನೀವು ಓಪನ್ ಮಾಡಿದ್ರೆ ಲಾಫ್ಟ್ ಒಳಗಡೆನೆ ಇರುತ್ತೆ. ಅಂಡ್ ಇಲ್ಲೂ ಕೂಡ ನೀವು ನೋಡ್ತಿದ್ದೀರಲ್ಲ, ಈ ಪೂರ್ತಿ ಮನೆ ನಿಮಗೆ ರೋಸ್ ಗೋಲ್ಡ್ ಥೀಮಲ್ಲಿದೆ. ಪ್ರೊಫೈಲ್ ಕೂಡ ರೋಸ್ ಗೋಲ್ಡ್ ಅಲ್ಲಿ ಇದೆ, ಟೀ ಪಟ್ಟಿ ಕೂಡ ರೋಸ್ ಗೋಲ್ಡ್ ಅಲ್ಲೇ ಇದೆ. ಅಂಡ್ ಇದು three door wardrobe with three colours ಇದೆ. ಒಂದು ನಿಮಗೆ ಬೇಜ್ ಶೇಡಲ್ಲಿ ಇದೆ and blue with white lines and rose gold mirror. ಇದು ಕ್ಲಿಯರ್ ಮಿರರ್ ಇದೆ, ರೋಸ್ ಗೋಲ್ಡ್ ಕಲರ್ದು ನಿಮಗೆ ನಿಮಗೆ ರಿಫ್ಲೆಕ್ಟ್ ಕೂಡ ಆಗುತ್ತೆ. ನಾವು ಜನರಲ್ಗೆ ಮನೆ ಪೂರ್ತಿ ನಿಮಗೆ ಸಾಫ್ಟ್ ಕ್ಲೋಸ್ ಕೊಡೋದ್ರಿಂದ ನೀವು ಎಷ್ಟೇ ಹಾರ್ಡ್ ಕ್ಲೋಸ್ ಮಾಡಿದ್ರು ಕೂಡ ಅದು ಸಾಫ್ಟಾಗಿ ಬಂದ್ಬಿಟ್ಟು ಕ್ಲೋಸ್ ಆಗುತ್ತೆ.
ಸೊ ಇದು ಸ್ಟಡಿ ಕಮ್ ಸ್ಟೋರೇಜ್ ಇದೆ. ಮೇಲ್ಗಡೆ ಕೂಡ ನಿಮ್ಗೆ ಒಂದಿಷ್ಟು ಹೈಡ್ರೋಲಿಕ್ ಲಿಫ್ಟಪ್ಪಲ್ಲಿ ಕ್ಲೋಸ್ ಸ್ಟೋರೇಜ್ ಇದೆ. ಆ್ಯಂಡ್ ಇಲ್ಲೂ ಕೂಡ ಒಂದಿಷ್ಟು ಡ್ರಾವರ್ಸ್ ಕೊಟ್ಟಿದ್ದೀವಿ. ನೀವು ಇಲ್ಲಿ ಸಿಸ್ಟಮ್ ಇಟ್ಕೋಬೋದು ಅಥವಾ ಲ್ಯಾಪ್ಟಾಪ್ ಇಟ್ಕೊಂಡು ಸ್ಟಡಿ ಮಾಡ್ಬೋದು ಅಥವಾ ವರ್ಕ್ ಸ್ಟೇಷನ್ ಥರ ಯೂಸ್ ಆಗುತ್ತೆ. ಆ್ಯಂಡ್ ಅಲ್ಲಿ ಸೈಡಲ್ಲಿ ಒಂದು ಫ್ಯೂ ಲೆಡ್ಜಸ್ ಇದೆ. ಲೆಡ್ಜಸ್ ಇಟ್ಟಿರೋದ್ರಿಂದ ಏನಾದರೂ ಆರ್ಟಿಫ್ಯಾಕ್ಟ್ಸ್ ಇಟ್ಕೊಂಡು ಹೈಲೈಟ್ ಮಾಡ್ಕೋಬೋದು. ಆ್ಯಂಡ್ ನಾನು ಇಲ್ಲಿ ನೋಡ್ತಾ ಇದ್ದಿಲ್ಲ, ಈ ರೂಮಲ್ಲಿ ಒಂದು ಫ್ರೆಂಚ್ ವಿಂಡೋ ಇದೆ ಆ್ಯಂಡ್ ಇನ್ನೊಂದು ನಾರ್ಮಲ್ ವಿಂಡೋ ಇದೆ ವೆಂಟಿಲೇಷನ್ ಪರ್ಪಸ್ಗೆ. ಇಲ್ಲೂ ಕೂಡ ಒಂದು ಕರ್ಟನ್ಸ್ ಹಾಕೊಂಡು ಇದನ್ನು ಕ್ಲೋಸ್ ಮಾಡಿದ್ದೀವಿ. ಸೊ ಇದು ಕೂಡ ಕಲರಿಗೆ ಮ್ಯಾಚ್ ಆಗ್ತಾ ಇದೆ, ಒಂಥರ ಸ್ಕಿನ್ ಕಲರ್ ಲೈಟ್ ಟೋನಲ್ಲಿ ಇದೆ. ಸೊ ಅವಾಗ ಈ ಕಂಪ್ಲೀಟ್ ಮನೆ ಇಂಟೀರಿಯರ್ಗೆ ಕರ್ಟನ್ಸ್ ಕೂಡ ಮ್ಯಾಚ್ ಆಗ್ತಾ ಇದೆ. ಆ್ಯಂಡ್ ಇದು ಮುಂಚೆ ಹೇಳಿದ್ನಲ್ಲ ನಿಮಗೆ, ಆ ಕಡೆ ಕುಬೇರ ಮೂಲೆ ಇರೋದ್ರಿಂದ ಅಲ್ಲೊಂದು ದೊಡ್ಡದಾಗಿ ಒಂದು ಸ್ಟೋರೇಜ್ ಕೊಟ್ಟಿದ್ವಿ ಅಂತ, ಸೇಮ್ ಹೈಟಲ್ಲಿ ಇಲ್ಲಿ ಸ್ಟೋರೇಜ್ ಕೊಟ್ಟು ಎರಡು ಡ್ರಾವರ್ಸ್ ಕೊಟ್ಟಿರೋದ್ರಿಂದ ಮೆಡಿಸಿನ್ಸು ಅಥವಾ ಡೈಲಿ ವಾಟರ್ಸು ಅದೆಲ್ಲ ನೀವು ಇಲ್ಲಿ ಇಟ್ಕೋಬಹುದು. ಆ್ಯಂಡ್ ಸೀಲಿಂಗ್ ನೋಡ್ತಾ ಇದ್ದೀರಲ್ಲ, ಸೀಲಿಂಗಲ್ಲಿ ಅಗೇನ್ ಪೆರಿಫರಲ್ ವಿತ್ ಲೈಟ್ಸ್, ಒಳಗಡೆ ಸ್ಟ್ರಿಪ್ ಲೈಟ್ಸ್ ಇದೆ. ಫ್ಯಾನ್ ಮಧ್ಯದಲ್ಲಿ ಒಂದಿಷ್ಟು ಡಿಸೈನ್ ಮಾಡಿ ಅದಕ್ಕೆ ಪೇಂಟ್ ಮಾಡಿದೀವಿ. ಅಗೇನ್ ಅದು ಕೂಡ ನೀವು ನೋಡ್ತಾ ಇದ್ರೆ ಬೇಜ್, ಡಾರ್ಕ್ ಬೇಜ್ ಶೇಡಲ್ಲಿದೆ. ಓಕೆ, ಈಗ ಗಿರೀಶ್ ಸರ್ ವಾಕ್ ಇನ್ ವಾರ್ಡ್ರೋಬ್ ನೋಡ್ತಾ ಇದ್ರು, ಅದನ್ನೊಂದ್ಸಲ ನೋಡ್ಕೊಂಡು ಕಿಡ್ಸ್ ಬೆಡ್ರೂಮ್ ನೋಡೋಣ.
Yes Ashwini madam, thank you so much.
Yes sir. ಯಾ ಯಾಕೆ ಸರ್?
ಯಾಕೆ ಅಂತಂದರೆ ನೋಡಿ, ಜನ ವಿಡಿಯೋದಲ್ಲಿ ಮನೆ ನೋಡ್ತಾರೆ, ಹಾಗೆ ನೀವು ಎಕ್ಸ್ಪ್ಲೇನ್ ಮಾಡೋದು ನೋಡ್ತಾರೆ.
ಹಾಂ ಹ್ಞೂ ಹೌದು.
ನಾನು ಲೈವ್ ಆಗಿ ಮನೆನ ಮತ್ತೆ ನೀವು ಎಕ್ಸ್ಪ್ಲೇನ್ ಮಾಡೋದನ್ನ ನೋಡ್ತಾ ಇದ್ದೀನಿ. ಹಾಂ, ಹಾಗೆ ವಾಟರ್ ವಾಕಿನ್ ವಾರ್ಡ್ರೋಬು ಸಹ ತುಂಬ ಚೆನ್ನಾಗಿದೆ.
ಯಾ ಹಾಂ
ಜೊತೆಗೆ ಪ್ರತಿಯೊಂದು ಜಾಗದಲ್ಲೂ ಎಲ್ಲಿ ಡೋರ್ ಬರಲ್ಲ ಅಲ್ಲಿ ಈ ರೀತಿಯಾದಂಥ ಪ್ಯಾನ್ಲಿಂಗ್ ಮಾಡ್ತೀರಾ, ವಿತ್ ಲೈಟ್ಸ್ ಕೊಡ್ತೀರಾ.
ಹ್ಞೂ ಪ್ಯಾನ್ಲಿಂಗ್ ಮಾಡಿದ್ದೀವಿ ವಿತ್ ಲೈಟ್ಸ್ ಕೊಟ್ಟಿದ್ದೀವಿ. ಸೊ ಎಂಟ್ರಿ ಆಗ್ಬೇಕಾದ್ರೆ ಒಂಥರ ಪ್ಲೆಸೆಂಟ್ ಫೀಲಿಂಗ್ ಇರುತ್ತೆ.
ಈ ಥರ ಪ್ಯಾನ್ಲಿಂಗ್ ಬಿಟ್ಟರೆ ಬೇರೆ ಏನಾದ್ರು ಆಪ್ಷನ್ ಇದೆಯಾ?
ಇಲ್ಲ ಸರ್, ಇದನ್ನ ಕವರ್ ಮಾಡೋಕ್ಕೆ ಪ್ಯಾನ್ಲಿಂಗ್ ಆಪ್ಷನ್.
ಪ್ಯಾನ್ಲಿಂಗೇ ಬೆಸ್ಟು.
ಎಸ್, ಹಾಂ, ಬೀಮ್ ಬರುತ್ತೆ.
ಎಲ್ಲೆಲ್ಲಿ ಬೀಮ್ ಬರುತ್ತೆ, ಕಾಲಮ್ ಬರುತ್ತೆ.
ಹಾಂ, ಯಾಕಂದರೆ ಇವಾಗ ನಾನು ಅಷ್ಟು ಕವರ್ ಮಾಡೋಕ್ಕಾಗಲ್ವಲ್ಲ ಸರ್. ಈಗ ಬೀಮ್ ಬಂದಿರುತ್ತೆ ಅಂದ್ಕೊಳ್ಳಿ, ಇದೊಂದು ಹೇಳ್ಬಿಡ್ತೀನಿ ನಿಮಗೆ.
ಹ್ಞೂ ಹ್ಞೂ
ಈಗ ಬೀಮ್ ಬಂದಿರುತ್ತೆ, ಬೀಮು ಒಂದು ಫೀಟು ನಿಮ್ಗೆ ಎಕ್ಸ್ಟೆಂಡ್ ಆಗಿರುತ್ತೆ. ಈಗ ನಿಮ್ಮದು ನಿಮ್ಮ ಮನೆದು floor to ceiling height ten feet ಅಂದ್ಕೊಂಡ್ರೆ ನಾನು ಒನ್ ಫೀಟ್ ಕ್ಲೋಸ್ ಮಾಡಿದ್ರೆ ನಿಮ್ಗೆ ನೈನ್ ಫೀಟ್ ಸಿಗುತ್ತೆ. ನೈನ್ ಫೀಟ್ ಆದಮೇಲೆ ನಿಮ್ಮ ಫ್ಲೋರ್ ಟು ಸೀಲಿಂಗ್ ಹೈಟ್ ಕಮ್ಮಿ ಆಗಿಬಿಡುತ್ತೆ.
ಹೌದು,
ಅದಕ್ಕೋಸ್ಕರ ಯಾವತ್ತೂ ಬೀಮ್ನ ಪಿ ಒ ಪಿಯಿಂದ ಕವರ್ ಮಾಡ್ಕೋಬಾರ್ದು, ಪ್ಯಾನಲಿಂಗಿಂದ ಕವರ್ ಮಾಡ್ಕೋ. ಓಕೆ, ಕಾಣುತ್ತೆ.
ಪ್ಯಾನ್ಲಿಂಗಿಂದ ಮಾಡ್ಕೋಬೇಕು. ಆವಾಗ ಡಿಸೈನು ಚೆನ್ನಾಗಿ ಕಾಣುತ್ತೆ, ಜೊತೆಗೆ ಜಾಸ್ತಿ ಸಿಗುತ್ತೆ.
ಅಂದರೆ ಫ್ಲೋರ್ ಟು ಸೀಲಿಂಗ್ ಹೈಟು ಕೂಡ ಜಾಸ್ತಿ ಸಿಗುತ್ತೆ ನಿಮಗೆ. ಓಕೆ,
ಇನ್ನು ಬನ್ನಿ, ಈ ವಾಕಿನ್ ವಾರ್ಡ್ರೋಬ್ ನಾನೇ ನಿಮ್ಗೆ ತೋರಿಸ್ಬಿಡ್ತೀನಿ ಪ್ಲೀಸ್.
ಎಸ್ ಸರ್.
ಇಲ್ಲೇನು ಲ್ಯಾಮಿನೇಷನ್ ಮಾಡಿದ್ರಲ್ಲ, ಏನಿದು?
ಅದು ಡಿಜಿಟಲ್ ಲ್ಯಾಮಿನೇಟ್ ಅಂತ ನಿಮಗೆ ಅದು ಎಲ್ಲ ಥರ ಪ್ರಿಂಟೆಡ್ ಅಲ್ಲಿ ಸಿಗುತ್ತೆ ಕಲರ್ಸು.
ಹಾಂ ಹಾಂ ಹ್ಞೂ ಹ್ಞೂ
ಅದು ನಿಮಗೆ ಇದು ಮಾತ್ರ ಪರ್ಟಿಕ್ಯುಲರ್ ನಿಮಗೆ ಹಿಂಜ್ಡ್ ವಾರ್ಡ್ರೋಬ್ ವಿತ್ ಲಾಫ್ಟ್ ಇದೆ.
ಓಕೆ
ಬೇರೆ ಎಲ್ಲ ಈ ಮನೇಲಿ ನಿಮಗೆ ಬರೀ ಫ್ಲೋರ್ ಟು ಸೀಲಿಂಗ್ ವಾರ್ಡ್ರೋಬೇ ಇದೆ.
ಓಕೆ.
ಓಕೆ
ಮತ್ತು ಇದು ಬಂದು ಮ್ಯಾಟ್ ಫಿನಿಶಾ ಏನಿದು?
ಸರ್, ಅದು ಡಿಜಿಟಲ್ ಲ್ಯಾಮಿನೇಟ್ ಅಂತ ಸಿಲ್ಕಿ ಮ್ಯಾಟ್ ಫಿನಿಶ್ ಇದೆ ನಿಮಗೆ. ಓಕೆ,
ಅಂದರೆ ಇದ್ರ ಮೇಲೆ ಏನು ಬೇಕಾದ್ರೂ ಪ್ರಿಂಟ್ ಬರುತ್ತಾ ಅಥವಾ ಚೂಸ್ ಮಾಡ್ಕೋಬೇಕಾ?
ಅಂದರೆ ಅದು ಹಾಂ ನಿಮ್ಮ ಕ್ಯಾಟ್ಲಾಗ್ ಇರುತ್ತೆ, ಅದ್ರಲ್ಲಿ ನೀವು ಚೂಸ್ ಮಾಡ್ಕೋಬೇಕು.
ಎಸ್, ಇದು ಸ್ಮಾಲ್ ವಾಕಿನ್ ವಾರ್ಡ್ರೋಬ್ ಆದರೂ ತುಂಬ ಚೆನ್ನಾಗಿದೆ.
ಓಕೆ,
ಡ್ರೆಸ್.
ಅಂದರೆ ಡೈಲಿ ಯೂಸೇಜ್ ಎಲ್ಲ ಇಟ್ಕೋಬೋದು.
ಎಸ್, ಹಾಗೆ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಪ್ಯಾನ್ಲಿಂಗು ಮತ್ತು ಈ ಒಂದು ವಾಲು ವೈಟು ಮತ್ತು ಬ್ರೌನ್ ಥೀಮಲ್ಲಿ ತುಂಬ ಚೆನ್ನಾಗಿದೆ. ಅದೇ ರೀತಿಯಾಗಿ ಇಲ್ಲೊಂದು ಸ್ಟೋರೇಜ್ ಯೂನಿಟ್ನ ಮಾಡಿದ್ದಾರೆ. ಏನಪ್ಪ ಅಂದರೆ ಅದು ಸಹ ವೈಟಲ್ಲಿದೆ. ಇದೇ ರೀತಿಯಾದಂಥ ಕಲರ್ ಥೀಮ್ನ ತೊಗೊಂಡೋಗಿ ಮ್ಯಾಚ್ ಮಾಡ್ತಕ್ಕಂಥದ್ದು. ಈ ಒಂದು ಚಿಕ್ಕ ಜಾಗದಲ್ಲೂ ಎಷ್ಟು ಚೆನ್ನಾಗಿ ಚೊಕ್ಕವಾಗಿ ಒಂದು ಸ್ಟೋರೇಜ್ ಏರಿಯಾನ ಕೊಟ್ಟಿದ್ದಾರೆ ಅಂದರೆ ಖಂಡಿತ it's very beautiful, very useful ಅಂತ ಹೇಳ್ತೀನಿ. ಹಾಗಿದ್ರೆ ಈಗ ನೆಕ್ಸ್ಟು ಕಿಡ್ಸ್ ಬೆಡ್ರೂಮ್ ತೋರಿಸ್ತಾರಂತೆ, ಬನ್ನಿ ನೋಡೋಣ.
ಸೊ ನಾವಿವಾಗ ಕಿಡ್ಸ್ ಬೆಡ್ರೂಮಲ್ಲಿ ಇದ್ವಿ. ಈ ರೂಮಲ್ಲಿ ಬಂದ್ಬಿಟ್ಟು white, black and grey theme ಇದೆ. ಸೊ ಇಲ್ಲಿ ನಾನು ಲೆಫ್ಟ್ ಸೈಡಲ್ಲಿ ನೋಡ್ತಿಲ್ಲ, ಇದು again floor to ceiling wardrobe. ಇಲ್ಲೇನು ಮಾಡಿದ್ದಾರೆ ಅಂದರೆ ಅವರ ಮಕ್ಕಳುಗಳದ್ದು ಫೋಟೋನ ಹಾಕ್ಸ್ಕೊಂಡಿದ್ದಾರೆ. ಇದರಲ್ಲಿ ನೀವು ಯಾವ ಥರ ಬೇಕಾದರೂ ಪ್ರಿಂಟ್ ಮಾಡ್ಕೋಬೋದು. ಫ್ಲೋರ್ ಟು ಸೀಲಿಂಗ್ ಇದರ್ ನಿಮ್ಮ ಫೋಟೋ ಅಥವಾ ನಿಮ್ಗೇನೋ ಸೀನರಿ ಬೇಕಿತ್ತು ಅಥವಾ ಇನ್ನೇನೋ ಒಂದು ನಿಮ್ಗೆ ಇಷ್ಟ ಆಗಿತ್ತು, ಯಾವುದನ್ನು ಬೇಕಾದರೂ ಪ್ರಿಂಟ್ ಮಾಡ್ಕೋಬೋದು. ಇದು ಟೂ ಶಟರ್ ವಾರ್ಡ್ರೋಬ್ ಇದೆ. ನಾನು ಮುಂಚೆನೇ ಹೇಳ್ದಂಗೆ ಇದೆಲ್ಲ ಸಾಫ್ಟ್ ಕ್ಲೋಸ್ ಇರುತ್ತೆ ನಿಮಗೆ. ಆ್ಯಂಡ್ ಒಳಗಡೆ ಈ ಪರ್ಟಿಕ್ಯುಲರ್ ಈ ಥೀಮ್ದು ಕಾನ್ಸೆಪ್ಟ್ ಏನು ಗೊತ್ತಾ, ಲಾಫ್ಟ್ ಬಂದ್ಬಿಟ್ಟು ನಿಮಗೆ ವಾರ್ಡ್ರೋಬ್ ಒಳಗಡೆನೇ ಇರುತ್ತೆ. ಆ್ಯಂಡ್ ಇಲ್ಲಿ ನೋಡ್ತಾ ಇದ್ರಲ್ಲ, ಇದು ನಿಮಗೆ ವಾಲ್ಪೇಪರ್ ಆ್ಯಂಡ್ ಸ್ವಲ್ಪ ಈ ಶೇಡ್ಗೆ ಮ್ಯಾಚ್ ಆಗಲಿ ಅಂತ blue with glitters with white ಹಾಕಿದ್ದಾರೆ. ಆ್ಯಂಡ್ ಇದು customise cot, customise queen size cot with head board. Head board ಮೇಲೆ ನಿಮಗೆ ಕುಷನ್ ಕುತ್ಕೊಳ್ಳುತ್ತೆ. ಆ್ಯಂಡ್ ಪಕ್ಕದಲ್ಲಿ ನೋಡ್ತಾ ಇದ್ದೆ, ಇದು ನಿಮಗೆ ಸಿಂಪಲ್ ಆಗಿರೋ ಡ್ರೆಸ್ಸಿಂಗ್ ಯೂನಿಟ್ ಇದೆ. ಶಟರ್ ಓಪನ್ ಮಾಡಿದ್ರೆ ಒಳಗಡೆ ಸ್ಟೋರೇಜ್ ಇದೆ, ಕ್ಲೋಸ್ ಮಾಡಿದಾಗ ಶಟರ್ ಮೇಲೆ ನಿಮಗೆ ಮಿರರ್ ಇದೆ. ಆ್ಯಂಡ್ ಕೆಳಗಡೆ ಎರಡು ಡ್ರಾವರ್ಸ್ ಇದೆ. ಸೊ ಆ್ಯಂಡ್ ಮತ್ತೆ ಸೀಲಿಂಗ್ ನೋಡ್ತಾ ಇದ್ರೆ ಇಲ್ಲಿ ನಿಮಗೆ ಕ್ಲೌಡ್ ಮತ್ತೆ ಮೂನ್ ಡಿಸೈನ್ ಇದೆ. ಆ್ಯಂಡ್ ಸುತ್ತ ನಿಮಗೆ ಪೆರಿಫರಲ್ ಫಾಲ್ಸ್ ಇದೆ. ಒಳಗಡೆ ನಿಮಗೆ ಪ್ರೊಫೈಲ್ ಲೈಟ್ಸ್ ಬಂದ್ಬಿಟ್ಟು ಒಂಥರ ಬೇರೆ ಕಲರ್ ಶೇಡಲ್ಲಿದೆ. ಆ್ಯಂಡ್ ಪೇಂಟಿಂಗ್ ಕೂಡ ನೋಡಿ ನೀವು ನೋಡ್ತಾ ಇದ್ರೆ ಬ್ಲೂ ವೈಟ್ ಮಿಕ್ಸ್ ಮಾಡಿ ಪೇಂಟ್ ಮಾಡಿರೋದು. ಇದಿಷ್ಟು ಕಿಡ್ಸ್ ಬೆಡ್ರೂಮ್ ಬಗ್ಗೆ. ಇವಾಗ ಗೆಸ್ಟ್ ಬೆಡ್ರೂಮ್ ನೋಡೋಣ. Yes Girish sir.
Madam, ಆಯಿತಾ ಕಿಡ್ಸ್ ಬೆಡ್ರೂಮ್ ತೋರಿಸಿ.
ಯಾ ಹ್ಞೂ ಎಸ್ ಸರ್.
ಅಲ್ಲ, ಈ ಮನೇಲಿ ಒಂದೊಂದು ಕಾರ್ನರು ಬಿಟ್ಟಿಲ್ಲ.
ಹ್ಞೂ ಹ್ಞೂ
ಅಲ್ಲಿ ನೋಡಿದ್ರೆ ಟಿ ವಿ ಯೂನಿಟ್ ಮಾಡಿದಿರಾ, ಇಲ್ಲಿ ನೋಡಿದ್ರೆ ಕಂಪ್ಲೀಟಾಗಿ ಏನು ಲೆಡ್ಜಸ್ ಕೊಟ್ಬಿಟ್ಟು ಎಲ್ಲ ಸ್ಪಾಟ್ ಲೈಟ್ ಹಾಕಿ ಮಾಡಿದಿರಾ.
ಹೌದು, ಲೆಡ್ಜಸ್ ಕೊಟ್ಬಿಟ್ಟು. ಹ್ಞೂ ಹ್ಞೂ
ಎಲ್ಲ ಇಷ್ಟು ದೊಡ್ಡ ಮನೆ ಅಥವಾ ರೂಮ್, ಇಷ್ಟು ದೊಡ್ಡ ರೂಮ್ ಇದೆಯಲ್ಲ, ಎಲ್ಲೂ ಮಿರರ್ ಯಾಕೆ ಹಾಕಿಲ್ಲ ನೀವು?
ಹ್ಞೂ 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 ಸರ್, ಇದು ಆ್ಯಕ್ಚುಲಿ ಡ್ರೆಸ್ಸಿಂಗ್ ಯೂನಿಟ್. ನೀವು ಓಪನ್ ಮಾಡಿದ್ರೆ ಒಳ ಆಹಾ ಓಪನ್ ಮಾಡಿ ಒಳಗಡೆ ಮಿರರ್ ಇದೆ.
ಇದು ಇಲ್ಲಿದೆಯಾ ಮಿರರು? ಓ
ಜನರಲ್ ಗೊತ್ತಲ್ಲ ನಿಮಗೆ, ಎದ್ದ ತಕ್ಷಣ ಮಿರರ್ ನೋಡಬಾರ್ದು, ಆ ಥರ ಎಲ್ಲ ಕಾನ್ಸೆಪ್ಟ್ ಇದೆ ಅಲ್ವಾ?
ಓ ಓಕೆ.
ಹಾಂ ಹೌದು.
ಓ, ಇಲ್ಲಿ ಸ್ಟೋರೇಜ್ ಇದೆ, ಜೊತೆಗೆ ಇಲ್ಲಿ ಬಂದು ಮಿರರ್ ಇದೆ.
ಆಮೇಲೆ ಅದನ್ನು ಕ್ಲೋಸ್ ಮಾಡೋಕ್ಕೆ ಒಂದು ಶಟರ್ ಇದೆ.
ಓ, ಒಂದು ಶಟರ್ ಇದೆ, ಮೂರು ಲೇಯರು, Three tandem box ಅಂತಿರಲ್ಲ ಆ ರೀತಿ.
ಹೌದು, ಹಾಂ, three layers. <laughs> ಯಾ,
ಓಕೆ ಮೇಡಮ್, ಇದು ಬಂದು ಗೆಸ್ಟ್ ಬೆಡ್ರೂಮಾ?
ಗೆಸ್ಟ್ ಬೆಡ್ರೂಮ್ ಹೌದು ಸರ್.
ಅಲ್ಲ, ಗೆಸ್ಟ್ ಬೆಡ್ರೂಮ್ ಅಂತ ಹೇಳೋಕ್ಕೆ ಸಾಧ್ಯನೇ ಇಲ್ಲ, ಯಾಕೆಂದರೆ ಮಾಸ್ಟರ್ ಬೆಡ್ರೂಮ್ ಥರನೇ ಇದೆ.
ಹ್ಞೂ ಹೌದು, ಕರೆಕ್ಟ್.
ಎನಿವೆ ಪ್ಲೀಸ್ ಈ ಒಂದು ಗೆಸ್ಟ್ ಬೆಡ್ರೂಮ್ನ ಪರಿಚಯ ಮಾಡಿಕೊಡಿ.
ಎಸ್. ಸೊ ಇಲ್ಲಿ ಈ ಕ್ಲೈಂಟ್ ಹತ್ರ ಆಲ್ರೆಡಿ ಕಾಟ್ ಇರೋದ್ರಿಂದ ರೋಸ್ವುಡ್ ಕಾಟ್ನ ಅದನ್ನೇ ಯೂಸ್ ಮಾಡ್ಕೊಂಡಿದ್ದಾರೆ. ನಾವೇನು ಮಾಡಿದೀವಿ ಅಂದರೆ back wall designs, wardrobe, T V unit ಮತ್ತು ಡ್ರೆಸ್ಸಿಂಗ್ ಯೂನಿಟ್ ಮಾಡಿದ್ದೀವಿ. ಇಲ್ಲಿ ನೋಡ್ತಾ ಇದ್ರಲ್ಲ, ಆ ಕಡೆ ಈ ಕಡೆ ಆರ್ಟಿಫಿಷಿಯಲ್ ರಾಫ್ಟರ್ಸ್ನ ಯೂಸ್ ಮಾಡಿದ್ದೀವಿ. ಇದು ಆರ್ಟಿಫಿಷಿಯಲ್ ಅಂದರೆ ಮ್ಯಾನ್ ಮೇಡ್ ಅಲ್ಲ. ಅದ್ರ ಮಧ್ಯದಲ್ಲಿ ವಾಲ್ಪೇಪರ್ ಹಾಕಿ ಒಂದು ಡಿಸೈನಿಂಗ್ ಲೈಟ್ ಇದೆ. ಆ್ಯಂಡ್ ನನ್ನ ರೈಟ್ ಸೈಡಲ್ಲಿ ನೋಡ್ತಾ ಇದ್ರೆ ನೀವು, ಇದು ನಿಮಗೆ again floor to ceiling wardrobe with printed ಇದಿದೆ, ಹೈಲೈಟಿಂಗ್ ಪ್ರಿಂಟ್ ಆಗಿದೆ. ಮೇಲೆ ಕೆಳಗೆ ಇದೆ, ಮಧ್ಯದಲ್ಲಿ ಮತ್ತೆ ತ್ರೀ ಲೇಯರ್ಸ್ ಅಲ್ಲಿ ನಿಮಗೆ ಬೇಜ್ ಕಲರ್ನ ಯೂಸ್ ಮಾಡಿದ್ದೀವಿ. ಇದು ಲ್ಯಾಕಡ್ ಗ್ಲಾಸ್ ಫಿನಿಶ್ ಆಗಿದೆ. ಇದು ಫೋರ್ ಶಟರ್ಸ್ದು ವಾರ್ಡ್ರೋಬ್ ಇದೆ. ಅಂಡ್ ಒಳಗಡೆನೆ ನಿಮಗೆ ಲಾಫ್ಟ್ ಇದೆ. ನಾನು ಮುಂಚೆನೇ ಹೇಳ್ದಂಗೆ ಇದು ಎಲ್ಲ ನಿಮಗೆ ಕಂಪ್ಲೀಟ್ ಮನೆ ನಿಮಗೆ ಸಾಫ್ಟ್ ಕ್ಲೋಸ್ ಬರುತ್ತೆ. ಅಂಡ್ ಸೀಲಿಂಗ್ ನೋಡ್ತಾ ಇದ್ರೆ ಇಲ್ಲೂ ಕೂಡ ಪೆರಿಫೆರಲ್ ಸೀಲಿಂಗ್, ಮಧ್ಯದಲ್ಲಿ ಫ್ಯಾನ್ ಸುತ್ತ ಸ್ವಲ್ಪ ಡಿಸೈನ್ ಮಾಡಿ ವುಡ್ ಕಲರ್ ಟೆಕ್ಸ್ಚರ್ ಪೇಂಟ್ ಮಾಡಿದ್ದೀವಿ. ಇಲ್ಲೆಲ್ಲ ಕಡೆ ನಿಮಗೆ ಇದು ನೋಡ್ತಾ ಇದ್ರೆ ಇದು ರಿಯಲ್ ಲ್ಯಾಮಿನೇಟ್ ಅಲ್ಲ, ಪ್ಲೈವುಡ್ ಮೇಲೆ ಲ್ಯಾಮಿನೇಟ್ ಹಾಕಿರೋದಲ್ಲ, ಇದೆಲ್ಲ ನಿಮಗೆ ಪೇಂಟ್ ಮಾಡಿರೋದು ವಿತ್ ಆ ಗ್ರೇನ್ಸ್ ಎಲ್ಲ ನಿಮಗೆ ಪೇಂಟ್ ಅಲ್ಲೇ ಕೂಡ ಮಾಡಬಹುದು. ಅಂಡ್ ನನ್ನ ಆಪೋಸಿಟ್ ಅಲ್ಲಿ ನೋಡ್ತಾ ಇದ್ರೆ ಇಲ್ಲೊಂದು ಸಿಂಪಲ್ ಟಿವಿ ಯೂನಿಟ್ ಇದೆ ವಿತ್ ಟೂ ಲೆಡ್ಜಸ್ ಇದೆ.
ರಿಮೋಟು ಅಥವಾ ವಾಟರ್ ಬಾಟಲ್ ಎಲ್ಲ ನೀವು ಪ್ಲೇಸ್ ಮಾಡ್ಕೋಬೋದು.
ಓಕೆ ವೀಕ್ಷಕರೇ, complete ಆದಂಥ ಮನೆಯ ಟೂರನ್ನು ನೋಡಿದ್ರಿ.
Yeah,
ಆರ್ ಎ ವಿ ಅವರು ಇಂಟೀರಿಯರ್ ಡಿಸೈನ್ ಮಾಡಿರ್ತಕ್ಕಂಥ ಕಂಪ್ಲೀಟ್ ಡಿಸೈನನ್ನು ನೋಡಿದ್ರಿ, ಮೆಟೀರಿಯಲ್ ಬಗ್ಗೆ ತಿಳ್ಕೊಂಡ್ರಿ, ಹಾಗೆ ಎಲ್ಲೆಲ್ಲಿ ಏನೇನ ಅಳವಡಿಸಿದ್ದಾರೆ, ಜೊತೆಗೆ ಯಾವ ಮೆಟೀರಿಯಲ್ನ ಉಪಯೋಗಿಸಿದ್ದಾರೆ, ಎಲ್ಲಿ ವಾರ್ಡ್ರೋಬ್ ಬರಬೇಕು, ಎಲ್ಲಿ ವಾಲ್ಪೇಪರ್ ಬರಬೇಕು, ಇದ್ರ ಬಗ್ಗೆ ಸಾಕಷ್ಟು ಮಾಹಿತಿನ ನಮ್ಮ ಅಶ್ವಿನಿ ಮೇಡಮ್ ಅವರು ಕೊಟ್ಟಿದ್ದಾರೆ. Thank you so much madam.
thank you sir.
ಇನ್ನೇನು ಹೇಳಬೇಕು ಅಂತ ಇಷ್ಟಪಡ್ತೀರಾ ನಮ್ಮ ವೀಕ್ಷಕರ ಜೊತೆಗೆ?
So thank you so much for supporting us. ನಿಮ್ಗೆ ಏನಾದರೂ ಇಂಟೀರಿಯರ್ ಬೇಕಾಗಿದ್ದರೆ ದಯವಿಟ್ಟು ಕಾಲ್ ಅಥವಾ ನಮ್ಮ ಆಫೀಸ್ಗೆ ವಿಸಿಟ್ ಮಾಡಿ. ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಎಲ್ಲ ಡೀಟೇಲ್ಸ್ ಇದೆ, navigation, phone number, any time ನೀವು ಕಾಲ್ ಮಾಡ್ಬೋದು. ನಿಮಗೆ ಅಸಿಸ್ಟ್ ಮಾಡೋಕ್ಕೆ ನಾವು ಯಾವಾಗಲೂ ರೆಡಿ ಇರ್ತೀವಿ. Thank you.
Yes, definitely. ಇದರ ಜೊತೆಗೆ ಇನ್ನೊಂದು ಮುಖ್ಯವಾದ ವಿಚಾರ ಏನು ಹೇಳಬೇಕು ಅಂತಂದರೆ, ಖಂಡಿತ ನೀವೆಲ್ಲ ಕೇಳ್ತಕ್ಕಂಥ ಬಜೆಟು.
ಹ್ಞೂ
ಬಟ್ ಏನಾಗುತ್ತೆ ಅಂತಂದರೆ, ಬಜೆಟ್ ನಾವು ಹೇಳೋದಕ್ಕೆ ಸದಾ ಸಿದ್ಧ. ಕೆಲವರು ಮನೆಯ ಮಾಲೀಕರು ಬಜೆಟ್ನ ದಯವಿಟ್ಟು ಹೇಳಿಬಿಡಿ ಅಂತ ಹೇಳಿರ್ತಾರೆ. ಅವರು ಪ್ರೈವೇಸಿ ಇರುತ್ತೆ, ಯಾಕಂದರೆ ಕೆಲವ್ರಿಗೆ ಅದು ಇಷ್ಟ ಆಗೋದಿಲ್ಲ.
correct.
ಆ ರೀತಿ ಇರೋದ್ರಿಂದ ಅವರು ಬಜೆಟ್ನ ಎಕ್ಸ್ಪ್ಲೋರ್ ಮಾಡಿಬಿಡಿ ಅಂತ ಹೇಳಿದ್ದಾರೆ. ನಿಮಗೇನಾದ್ರು ಈ ಮನೆ ಬಗ್ಗೆ ಬಜೆಟ್ ಏನು ಅಂತ ತಿಳ್ಕೊಬೇಕು ಅಂತ ಆಸಕ್ತಿ ಇದ್ದರೆ ಖಂಡಿತ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ನಂಬರ್ ಇದೆ, ಹಾಗೆ ಸ್ಕ್ರೀ ಆನ್ ಸ್ಕ್ರೀನಲ್ಲೂ ನಂಬರ್ ಬರ್ತಾ ಇದೆ. ದಯವಿಟ್ಟು ಆರ್ಯ ಅವ್ರನ್ನ ಫೋನ್ ಮಾಡಿ ತಿಳ್ಕೊಬೋದು. ಎಲ್ಲೆಲ್ಲಿ ನಮಗೆ ಜನ ಅಂದರೆ ಮನೆಯ ಮಾಲೀಕರು ಬಜೆಟ್ ಹೇಳೋದಕ್ಕೆ ಪರ್ಮಿಷನ್ ಕೊಡ್ತಾರೆ, ಖಂಡಿತ ಅಲ್ಲೆಲ್ಲ ನಾವು ತಿಳಿಸೇ ತಿಳಿಸ್ತೀವಿ ಅಂತ ಹೇಳ್ತಾ, ಜೊತೆಗೆ ಆರ್ ಎ ವಿ ಇಂಟೀರಿಯರ್ಸ್ ಅವರು ಡಿಸೈನ್ ಮಾಡಿರ್ತಕ್ಕಂಥ ಸಾಕಷ್ಟು ಮನೆಯ ಹೋಮ್ ಟೂರ್ನ ಲಿಂಕ್ ಇರುತ್ತೆ, ತಾವು ಇನ್ನೂ ಸಾಕಷ್ಟು ಮನೆಯ ಹೋಮ್ ಟೂರ್ನ ನೋಡ್ಬೋದು ಅಂತ ಹೇಳ್ತಾ, ಇಷ್ಟೊತ್ತು ಈ ಮನೆಯ ಪರಿಚಯ ಮಾಡಿಕೊಟ್ಟಂಥ ಅಶ್ವಿನಿ ಮೇಡಮ್ಗೆ ಮತ್ತೊಮ್ಮೆ ಧನ್ಯವಾದ ತಿಳಿಸ್ತಾ, ತಮಗೂ ಸಹ ಧನ್ಯವಾದ ತಿಳಿಸ್ತೀವಿ.
Yes,
Thank you ವೀಕ್ಷಕರೇ, thank you madam, ಒಳ್ಳೆಯದಾಗಲಿ.
thank you, thank you sir, thank you.
Yeah.